ಲಾಸ್ಟ್ ಟೈಮು ಈ ಥರ ಒಂದು ಟೈಮ್ ಹೋಗಿ ಯಾರು ನೆಲಮಂಗಲದ್ದು ಹಿಂಗೆ ಹೋಗಿದ್ದು ಐದು ಐದಾಯ್ತಲ್ಲ ಸರ್.
ಆಯ್ತಾ? ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, KRS Party ಗೆ, ಲಂಚ ಮುಕ್ತ ಕರ್ನಾಟಕ, ಭ್ರಷ್ಟಾಚಾರ ಮುಕ್ತ ಕರ್ನಾಟಕ, ಬಸವಣ್ಣನ ಕಲ್ಯಾಣ ಕರ್ನಾಟಕ, ಕುವೆಂಪುರವರ ಸರ್ವೋದಯ ಕರ್ನಾಟಕ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ. ಬಂಧುಗಳೇ, ಎಲ್ರಿಗೂ ನಮಸ್ಕಾರ. ಇವತ್ತು ಡಿಸೆಂಬರ್ ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು. ಡಿಸೆಂಬರ್ ಒಂಬತ್ತು ಅಂದ್ರೆ ಅಂತಾರಾಷ್ಟ್ರೀಯ ಭ್ರಷ್ಟಾಚಾರ ವಿರೋಧಿ ದಿನ. ಇವತ್ತು ನಾವು ಸಂಜೆ ಎಷ್ಟು ಎಂಟುವರೆನಾ ಒಂಬತ್ತು ಒಂಬತ್ತು ಕಾಲು ಇಲ್ಲಿ ನಾವು ಬೆಂಗಳೂರಿನ ಪ್ರಖ್ಯಾತ ಅಥವಾ ಕುಖ್ಯಾತ ಅನ್ನುವಂತಹ ಪರಪ್ಪನಗ್ರಹಾರ ಜೈಲ್ ಬಳಿ ಇದ್ದೀವಿ. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಮೊನ್ನೆ ನಡುರಾತ್ರಿಯಲ್ಲಿ ನೆಲಮಂಗಲ ಪೊಲೀಸ್ ಠಾಣೆಯ ಪೊಲೀಸರು ಅವರು ಚಿತ್ರದುರ್ಗ ಜಿಲ್ಲೆಯ ಹೊಸದುರ್ಗ ತಾಲೂಕಿನ ಚಿಕ್ಕಬ್ಯಾಲದ ಕೆರೆಗೆ ಹೋಗಿ ಅಲ್ಲಿ ನಮ್ಮ ಪಕ್ಷದ ಇಬ್ಬರು ಸೈನಿಕರನ್ನ ಅಶೋಕ್ ಮತ್ತೆ ಮುತ್ತುರಾಜು ಅವರನ್ನ ನಡುರಾತ್ರಿಯಲ್ಲಿ ಹಳ್ಳಿಯಲ್ಲಿ ಬಂಧಿಸಿ ಕರ್ಕೊಂಡು ಬಂದು ನಿನ್ನೆ ಅವ್ರಿಗೆ ಕೋರ್ಟ್ ಅಲ್ಲಿ ಇಂಟರಿಮ್ ಬೇಲು ರಿಜೆಕ್ಟ್ ಆದ ಕಾರಣ ಅವರನ್ನ ನಿನ್ನೆ ರಾತ್ರಿ ಇಲ್ಲಿ ಪರಪ್ಪನಗ್ರಹಾರ ಜೈಲಿಗೆ ಬಿಡ್ಲಾಯ್ತು. ಈ ಬಂಧಿತರಾಗಿರೋರು ಏನು ರಾಜು ಮತ್ತೆ ಅಶೋಕ್, ಇವರು ಕೊಲೆಗಡುಕರಲ್ಲ, ಅತ್ಯಾಚಾರಿಗಳಲ್ಲ, ಭಯೋತ್ಪಾದಕರಲ್ಲ, ಆತಂಕವಾದಿಗಳಲ್ಲ. ಅವರು KRS ಪಕ್ಷದಲ್ಲಿ ಸಕ್ರಿಯವಾಗಿದ್ದುಕೊಂಡು ಒಂದು ಲಂಚ ಮುಕ್ತ, ಭ್ರಷ್ಟಾಚಾರ ಮುಕ್ತವಾದ ನಾಡನ್ನ ಕಟ್ಟಬೇಕು, ಸಮಾಜದಲ್ಲಿ ಪ್ರಜಾಪ್ರಭುತ್ವ ಬಲಗೊಳ್ಳಬೇಕು, ನಾವು ಮತ್ತು ನಮ್ಮ ತರ ಇರುವಂತವರು ಘನತೆಯಿಂದ ಬದುಕಬೇಕು ಅಂತ ಹೋರಾಟ ಮಾಡ್ತಿರುವಂತಹ ಸೈನಿಕರು ಇವರು. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಮೊನ್ನೆ ಬೆಂಗಳೂರಿನಿಂದ ಅವರು ಊರಿಗೆ ಹೋಗ್ತಿದ್ದಾಗ ಹುಳಿಯಾರಿಗೆ, ಅಶೋಕ್ ಅವರ ಊರು ಹುಳಿಯಾರಿಗೆ, ಹುಳಿಯಾರಿರುವಂತದ್ದು ಚಿಕ್ಕನಾಯಕನಹಳ್ಳಿ ತಾಲೂಕು, ತುಮಕೂರು ಜಿಲ್ಲೆ. ದಾರಿಯಲ್ಲಿ ನೆಲಮಂಗಲದ ಹತ್ರ ಒಂದು ಸರ್ಕಾರಿ ವಾಹನ ಹೋಗ್ತಾ ಇರುತ್ತೆ. ಎಲ್ಲಿ ಯಾವ್ದೋ ಒಂದ್ ಕಡೆಗೆ, ಆ ಕಡೆ ಉತ್ತರ ತುಮಕೂರು ಕಡೆಗೆ. ಅದು ಯಾಕೋ ಇವರಿಗೆ ಸಸ್ಪಿಷಿಯಸ್ ಆಗುತ್ತೆ, ಯಾಕೆ ಈ ಸರ್ಕಾರಿ ವಾಹನ ಬೆಂಗಳೂರಲ್ಲಿ ಇರುವಂತದ್ದು ಈ ಕಡೆಗೆ ಹೋಗ್ತಾ ಇದೆ. ಇದು ಭಾನುವಾರ, ಹಾ ಭಾನುವಾರ ಭಾನುವಾರ ರಜಾ ದಿವಸ ಇವರು ಮೋಜು ಮಸ್ತಿ ಮಾಡೋದಕ್ಕೆ ಎಲ್ಲ ಹೋಗ್ತಾರೆ ಅಂತೇಳಿ ನಿಮ್ಗೆಲ್ಲ ಗೊತ್ತಿರ್ಬೋದು. I A S, I P S, ನಿವೃತ್ತ I P S ಆಫೀಸರ್ಗಳೆಲ್ಲ ಲಂಚಮುಕ್ತ ಕರ್ನಾಟಕ ನಿರ್ಮಾಣ ವೇದಿಕೆ ಮತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಮೂರ್ನಾಲ್ಕು ತಿಂಗಳ ಹಿಂದೆ ಟೋಲ್ಗಳಲ್ಲಿ ಮಾಡಿದಂತಹ ಸರ್ಕಾರಿ ವಾಹನಗಳ ದುರುಪಯೋಗದ ಬಗ್ಗೆ ಮಾಡಿದಂತಹ ಅಭಿಯಾನವನ್ನ ನೀವೆಲ್ಲ ನೋಡಿದ್ದೀರಾ. ಲಕ್ಷಾಂತರ ಲಕ್ಷಾರು ಲಕ್ಷ ಜನ ನೋಡಿದ್ದಾರೆ. I A S, I P S ಆಫೀಸರ್ಗಳು ಕೂಡ ತಮ್ಮ ಸರ್ಕಾರ ತಮಗೆ ಕೊಟ್ಟಿರುವಂತಹ ಸರ್ಕಾರಿ ಕೆಲಸಕ್ಕಾಗಿ ಕೊಟ್ಟಿರುವಂತಹ ವಾಹನವನ್ನ ತಮ್ಮ ಮೋಜು ಮಸ್ತಿ ಶೋಕಿಗೆ ದುರ್ಬಳಕೆ ಮಾಡ್ಕೊಳ್ತಾ ಇದ್ದಿದ್ದನ್ನ. ಹಾಗಾಗಿ ಅದೇ ತರಕ್ಕೆ ಇವರು ದುರ್ಬಳಕೆ ಮಾಡ್ಕೊಳ್ತಿದಾರ ಅಂತ ಅವರನ್ನ ಗಾಡಿಲಿ ಹೋಗುವಾಗ ಸ್ವಲ್ಪ ಸೈಡ್ಗೆ ಹಾಕೊಳ್ಳಿ, ಮಾತಾಡಿಸ್ಬೇಕು ಅಂತೇಳಿ ನಿಲ್ಲಿಸಿ ಬಹಳ ವಿನಯದಿಂದ ಅಲ್ಲಿದ್ದಂತವ್ರು, ವಿಶೇಷವಾಗಿ ಅಶೋಕ್ ಮತ್ತೆ ಮುತ್ತುರಾಜು ಬಹಳ ವಿನಯದಿಂದ ವಿಚಾರಿಸಿದ್ದಾರೆ. ಆದ್ರೆ ಆ ಸರ್ಕಾರಿ ವಾಹನದಲ್ಲಿ ಸರ್ಕಾರಿ ವಾಹನವನ್ನ ಬಳಸೋದಿಕ್ಕೆ ಬಳಸುವಂತ ಸಂದರ್ಭದಲ್ಲಿ ಇರಬೇಕಾದಂತ ದಾಖಲೆಗಳಿಲ್ಲ. ಅದೇನೋ ಇನ್ವರ್ಡ್ ಔಟ್ವರ್ಡ್ ಅಥವಾ ಇನ್ನೇನೇನೋ ಎಲ್ಲಿಂದ ಎಲ್ಲಿಗೆ ಹೋಗೋದು ಆ ತರದ ಮಾಹಿತಿಗಳು ಅಲ್ಲಿ ಇರಲಿಲ್ಲ. ಆದ್ರೂ ಸಹ ಅವರು ಮಾತನಾಡಿ, ಇದು ಒಂದು ಇಲ್ಲ, ನಾವು ಬೆಳಗಾಂಗೆ ಹೋಗ್ತಾ ಇದೀವಿ, ಸರ್ಕಾರಿ ಕೆಲಸಕ್ಕೆ ಹೋಗ್ತಾ ಇದೀವಿ, ಅಂದ್ರೆ ಅಲ್ಲಿ ಸೆಷನ್ ನಡೆಯೋ ಅಧಿವೇಶನ ಶುರುವಾಗ್ತಾ ಇದೆ, ವಿಧಾನಸಭಾ ವಿಧಾನ ಪರಿಷತ್ತಿನ ಅಧಿವೇಶನ, ಆ ಕೆಲಸದ ನಿಮಿತ್ತ ಹೋಗ್ತಾ ಇದೀವಿ ಅಂತ ಹೇಳಿದ್ಮೇಲೆ ಅವರು ಅಲ್ಲಿಂದ ಅವ್ರನ್ನ ಬಿಟ್ಟು ಇವ್ರು ಬರ್ತಾರೆ. ನಾನು ಅದನ್ನ ವಿಡಿಯೋ ನೋಡಿಲ್ಲ, ಆದ್ರೆ ನೋಡಿದಂತ ಹೇಳೋದು ಬಹಳ ಜವಾಬ್ದಾರಿಯಿಂದ ಮತ್ತು ಅಷ್ಟೇ ಸಜ್ಜನಿಕೆ ಸೌಜನ್ಯದಿಂದ ಕೆ ಆರ್ ಎಸ್ ಪಕ್ಷದ ಈ ಸೈನಿಕರು ವರ್ತಿಸಿದ್ದಾರೆ. ಅದನ್ನ ಅವರು ಯಾವ ಪೇಜ್ ಅಲ್ಲಿ ಲೈವ್ ಕೂಡ ಮಾಡಿದ್ದಾರೆ. ಆ ಲೈವ್ ಅಲ್ಲಿ ಇಷ್ಟೇ, ಇನ್ಯಾವ ಗಲಭೆ ಗಲಾಟೆ ಇಲ್ಲ, ಕೆಟ್ಟ ಮಾತಿಲ್ಲ, ಹಲ್ಲೆ ಇಲ್ಲ, ಏನೂ ಇಲ್ಲ. ಅವರನ್ನ ನಿಲ್ಲಿಸಿ ಸೈಡಿಗೆ ಬನ್ನಿ ಅಂತ ಹೇಳಿ ಬಹುಶಃ ಅವ್ರಿಗೆ ಹತ್ರ ಮಾತಾಡಿದರೆ ಎಲ್ಲವೂ ಅಲ್ಲಾಗಿರುವಂತದ್ದು ವಿಡಿಯೋ ರೆಕಾರ್ಡ್ ಆಗಿದೆ. ಆದರೆ ಆ ವಾಹನದಲ್ಲಿರುವಂತಹ ದೊಡ್ಡ ಮನುಷ್ಯರು ಅಲ್ಲಿಂದ ಮುಂದೆ ಸಿಗುವಂತಹ ದಾಬಸ್ಪೇಟೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕೆ ಆರ್ ಎಸ್ ಪಕ್ಷದವರು ನಮ್ಮನ್ನ ಈ ತರಕ್ಕೆ ಮಧ್ಯದಲ್ಲಿ ನಿಲ್ಲಿಸಿ ನಮಗೆ ಅಡ್ಡ ಹಾಕಿದ್ದಾರೆ, ಇನ್ನೊಂದು ಹಾಕಿದ್ದಾರೆ ಅಂತ ದೂರು ಕೊಟ್ಟಿದ್ದಾರೆ. ಇವತ್ತು ಕೊಲೆಗಡು, ಇಲ್ಲೊಂದು ಕೊಲೆ ಆಗಿದೆ, ಇಲ್ಲೊಂದು ಕಳ್ಳತನ ಆಗಿದೆ, ಇಲ್ಲೊಂದು ಡಕಾಯಿತಿ ಆಗಿದೆ, ಇಲ್ಲಿ ಯಾರೋ ಭಯೋತ್ಪಾದಕರಿದ್ದಾರೆ ಅಂದ್ರೂ ಕರ್ನಾಟಕದಲ್ಲಿ ಪೊಲೀಸರು ಏನು ಬಹುತೇಕ ಆರಾಮಾಗಿರ್ತಾರೆ. ಆದ್ರೆ ಕೆ ಆರ್ ಎಸ್ ಪಕ್ಷದವ್ರ ಮೇಲೆ ದೂರು ಬಂದಿದೆ ಅಂದ್ರೆ ಸಾಕು, ಏನು ಮೈಯೆಲ್ಲ ಮಿಂಚಿನ ಸಂಚಾರ. ತಕ್ಷಣವೇ ಕಾರ್ಯಪ್ರವೃತ್ತರಾದಂತಹ ಪೊಲೀಸರು ದಾಬಸ್ ಠಾಣೆ ದಾಬಸ್ ದಾಬಸ್ ಪೇಟೆ ಪೊಲೀಸ್ ಠಾಣೆಯಲ್ಲಿ ರಿಜಿಸ್ಟರ್ ಮಾಡಿಕೊಂಡು ತಕ್ಷಣ ಅದು ಘಟನೆ ನಡೆದಿರುವಂತಹ ನೆಲಮಂಗಲ ಪೊಲೀಸ್ ಠಾಣೆ ಕಳಿಸಿ, ನೆಲಮಂಗಲದ ಪೊಲೀಸರು ರಾತ್ರೋರಾತ್ರಿ ಎದ್ದು ಅವ್ರದ್ದು ಯಾವ ನಂಬರು ಏನು ಅಂತೆಲ್ಲ ಕಲೆಕ್ಟ್ ಮಾಡಿಕೊಂಡು ಅವರ ಫೋನ್ಗಳನ್ನ ಟ್ರ್ಯಾಕ್ ಮಾಡಿ ತಮ್ಮ ವ್ಯಾಪ್ತಿಯಲ್ಲದ ತಮ್ಮ ಜಿಲ್ಲೆಯಲ್ಲದ ಮೂರನೇ ಜಿಲ್ಲೆ ನೆಲಮಂಗಲ ಎಲ್ಲಿ ಬರೋ ಜವಾಬ್ದಾರಿಯಿಂದ ಸುಮಾರು ಒಂದು ಒಂದೂವರೆ ಗಂಟೆ ಮಾತನಾಡಿದ್ದಾರೆ. ಅನೇಕ ಸಂದರ್ಭಗಳಲ್ಲಿ ಈ ತರದ ಅಹಿತಕರ ಘಟನೆಗಳಾಗಿರೋದು ಪೊಲೀಸರ ಆ ಉಪೇಕ್ಷೆಯಿಂದನೋ ಅಥವಾ ಪೊಲೀಸರು ಆಲೋಚನೆ ಮಾಡದೆ ನಡೆದಿರೋದು. ಎಷ್ಟೋ ಊರುಗಳಲ್ಲಿ ಈ ತರ ಪೊಲೀಸರು ಹೋದಾಗ ಅನೇಕ ಹಿಂಸಾತ್ಮಕ ಘಟನೆಗಳು ನಡೆದಿವೆ. ಹಾಗಾಗಿ ಅಂತಹ ಏನಿತ್ತು ದರ್ದಿತ್ತು, ತಲೆ ಓಡ್ಲಿಲ್ವ, ರಾತ್ರಿ ಏನು ಟೆರರಿಸ್ಟ್ಗಳಿದ್ದಾರೆ ಇಲ್ಲಿ ಅಂದ್ರೂ ಬಹುಶಃ ರಾತ್ರಿ ಹೊತ್ತು ನಮ್ಮ ಪೊಲೀಸರು ಈ ಮಟ್ಟಕ್ಕೆ ಹೋಗೋದಿಲ್ಲ. ಆದ್ರೆ ಈ ಕೆ ಆರ್ ಎಸ್ ಪಕ್ಷದವರು ಜಡ್ಜು ನಿನ್ನೆ ಮಧ್ಯಂತರ ಆ ಜಾಮೀನನ್ನು ಅವ್ರನ್ನ ಪ್ರೊಡ್ಯೂಸ್ ಮಾಡಿದಂತ ಸಂದರ್ಭದಲ್ಲಿ ತಿರಸ್ಕರಿಸಿದ್ದಾರೆ. ಇವತ್ತಿಗೆ ಅಬ್ಜೆಕ್ಷನ್ಸ್ಗೆ ಅಂದ್ರೆ ನಮ್ಮವರು ಕೇಳಿದಂತಹ ಮನವಿಗೆ ನಮ್ಮ ವಕೀಲರು ಇವತ್ತು ಅಬ್ಜೆಕ್ಷನ್ಸ್ ಹಾಕಿ ಅಂತ ಪಿ ಪಿಗೆ ಪಿ ಪಿಗೆ ಅಬ್ಜೆಕ್ಷನ್ಸ್ ಹಾಕೋದಿಕ್ಕೆ ನಿನ್ನೆ ಹೇಳಿದ್ರಂತೆ. ಪಿ ಪಿ ಅದು ಏನು ಸಂದರ್ಭದಲ್ಲಿ ಆ ಸಮಯಕ್ಕೆ ಸರಿಯಾಗಿ ಹಾಕ್ತಾ ಇದ್ದ ಕಾರಣಕ್ಕೆ ಇವತ್ತು ಅಬ್ಜೆಕ್ಷನ್ಸ್ ಹಾಕಿದ್ದಾರೆ. ಇವತ್ತು ಇವತ್ತು ಹಾಕಿ ಇವತ್ತು ಹಾಕ್ತೀವಿ ಅಂತ ಅವ್ರು ಸಮಯ ಕೊಡ್ಲಾಯ್ತು. ನಿನ್ನೆ ಅದೇ ಕಾರಣಕ್ಕಾಗಿ ರಿಜೆಕ್ಟ್ ಆದ ಕಾರಣಕ್ಕಾಗಿ ರಾಜು ಮತ್ತೆ ಅಶೋಕ್ರನ್ನ ಇಲ್ಲಿಯ ಪರಪ್ಪನ ಅಗ್ರಹಾರ ಜೈಲಿಗೆ ಕಳುಹಿಸಲಾಯ್ತು. ಇವತ್ತು ಬೆಳಗ್ಗೆ ಕೇಸ್ ಬಂತು, ಪಿ ಪಿ ಅಬ್ಜೆಕ್ಷನ್ಸ್ ಹಾಕಿದ್ರು. ನಮ್ಮ ನೆಲಮಂಗಲದಲ್ಲಿರುವಂತಹ ಒಬ್ಬ ನ್ಯಾಯವಾದಿ, ಹಿರಿಯ ನ್ಯಾಯವಾದಿಗಳು ಸಿದ್ದಯ್ಯ ಅಂತ, ಸಿದ್ದಯ್ಯ ತಾನೆ ಸಿದ್ದಯ್ಯನವರು, ನಾವು ಮೊನ್ನೆ ಹೋಗಿದ್ವಿ, ಅವರೇ ಅಲ್ವಾ?
ಸಿದ್ದಯ್ಯ ಮತ್ತೆ ಶಾಂತ ಶಾಂತ ಅವರು ಅವರು ಇವತ್ತು ವಾದ ಮಾಡಿ ನ್ಯಾಯಮೂರ್ತಿಗಳು ಸಹ ಇದನ್ನ ಸರಿಯಾಗಿ ಪರಿಶೀಲನೆ ಮಾಡಿ ಇವತ್ತು ಅವರಿಗೆ ಜಾಮೀನನ್ನ ಕೊಟ್ಟಿದ್ದಾರೆ. ರೆಗ್ಯುಲರ್ ಬೇಲ್ ಇದು, ಮಧ್ಯಂತರ ಜಾಮೀನಲ್ಲ, ರೆಗ್ಯುಲರ್ ಬೇಲ್. ಯಾಕಂದ್ರೆ ಮಧ್ಯಂತರ ಜಾಮೀನು ಆಗಿದ್ರೆ ನೆನ್ನೆನೆ ಆಗ್ತಾ ಇತ್ತು. ಇವತ್ತು ರೆಗ್ಯುಲರ್ ಬೇಲ್ ಕೊಟ್ಟಿದ್ದಾರೆ. ಆದ್ರೆ ಅದು ಆರೂವರೆ ಆರು ಮುಕ್ಕಾಲಿಗೆ ಜೈಲಿಗೆ ಮಾಹಿತಿ ಬಂದಿದೆಯಂತೆ. ನಾವು ಹಿಂದೆ ರಘು ಜಾಣಗೆರೆ ಅವ್ರ ಸಮೇತ ಒಂದು ಆರು ಜನ ಅರೆಸ್ಟ್ ಆಗಿದ್ದಾಗ ಇದೇ ರೀತಿಲಿ ಬಂದು ರಾತ್ರಿ ಒಂಬತ್ತುವರೆ ಹತ್ತು ಗಂಟೆನಲ್ಲಿ ಅವ್ರು ಜೈಲಿಂದ ಹೊರಗೆ ಬಂದ್ರು ಮತ್ತು ಸುಮಾರು ಇದೇ ಸಮಯದಲ್ಲಿ. ಹಾಗೇನೆ ಇವತ್ತು ಬಿಡ್ತಾರೆ ಅಂತ ನಾವಿಲ್ಲಿ ಬಂದ್ವಿ. ಆದ್ರೆ ದುರದೃಷ್ಟವಶಾತ್ ಆ ಬೇರೆ ಬೇರೆ ಜೈಲುಗಳಲ್ಲಿರುವಂತಹ ಅಕ್ರಮಗಳು, ಭ್ರಷ್ಟಾಚಾರ ನಮ್ಗೆ ಗೊತ್ತಿದೆಯಲ್ಲ, ಎಲ್ಲಿ ಸರ್ಕಾರಿ ವ್ಯವಸ್ಥೆಯಲ್ಲಿ ಎಲ್ಲಿ ನ್ಯಾಯ ಇದೆ, ಎಲ್ಲಿ ಭ್ರಷ್ಟಾಚಾರ ಇಲ್ಲ. ಹಾಗಾಗಿ ಇತ್ತೀಚೆಗೆ ಜೈಲುಗಳ ಸುಧಾರಣೆಯ ವಿಚಾರವಾಗಿ ಬಹಳಷ್ಟು ಗಾಂಜಾ ಅದು ಇದು ಏನೇನೋ ಸಿಕ್ಕಿದ ಕಾರಣಕ್ಕೆ ಮೊಬೈಲ್ಗಳು ಇಲ್ಲಿ ಜನ ಅದೊಂದು ವಿಚಾರ ಹೇಳ್ಬೇಕು. ಹೊಸ ರೋಡಲ್ಲಿ ಜೈಲ್ ಸುತ್ತಮುತ್ತ ಇರೋ ಎರಡು ಕಿಲೋಮೀಟರ್ ಏರಿಯಾದಲ್ಲಿ ನಮಗೂ ನಾವಿಲ್ಲಿ ಯಾಕೆ ಬರ್ತಾ ಇದೀವಿ, ಸುಮಾರು ಜೈಲಿಂದ ಒಂದು ಕಿಲೋಮೀಟರ್ ಒಂದೂವರೆ ಕಿಲೋಮೀಟರ್ ದೂರದಲ್ಲಿದ್ದೀವಿ. ಯಾಕೆ ಇಷ್ಟು ದೂರ ಬಂದಿದ್ದೀವಿ? ಜೈಲಿನ ಹತ್ತಿರದಲ್ಲಿ ಇಂಟರ್ನೆಟ್ ಇಲ್ಲ, ಫೋನು ಇಲ್ಲ. ಆದ್ರೆ ಜೈಲ್ ಒಳಗಡೆ ಐವತ್ತು ಅರವತ್ತು ಫೋನ್ಗಳು ಸಿಗುತ್ತೆ, ಅವ್ರಿಗೆ ಹೇಗೆ ನೆಟ್ವರ್ಕ್ ಸಿಗುತ್ತೆ? ಇದಂತೂ ಪರಮಾಶ್ಚರ್ಯ. ಜೈಲ್ ಹೊರಗಡೆನೆ, ಜೈಲ್ ಸುತ್ತಮುತ್ತನೇ ನೆಟ್ವರ್ಕ್ ಇಲ್ಲ, ಒಂದು ಕಿಲೋಮೀಟರ್ ದೂರ ಬಂದಿದ್ದೀವಿ, ಆದ್ರೆ ಜೈಲಲ್ಲಿ ಮಾತ್ರ ಐವತ್ತು ಅರವತ್ತು ಮೊಬೈಲ್ ಫೋನ್ಗಳು. ಮತ್ತೆ ಅವ್ರದ್ದು ಹೆಂಗ್ ಕೆಲಸ ಮಾಡುತ್ತೆ? ಯಾಕೆ ಇಟ್ಕೊಂಡಿದ್ದಾರೆ ಜೈಲಲ್ಲಿ ಮೊಬೈಲ್ ಕೆಲಸ ಮಾಡಲ್ಲ ಅಂದ್ರೆ ಆ ಕೈದಿಗಳು ಅಲ್ಲಿ ಅಪರಾಧ ಕೃತ್ಯ ಎಸಗಿರುವಂತವ್ರು ಅಥವಾ ಆರೋಪಿತರು, ಅವ್ರು ಏನಕ್ಕೆ ಬಳಸ್ತಾರೆ ಅದನ್ನ? ಸೊ ಹಾಗಾಗಿ ಇಲ್ಲೇನೋ ಒಂದು ದೊಡ್ಡ ಪಿತೂರಿ ಇದೆ. ಅವರೂ ಸಹ ಇಂತಿಂತ ಟೈಮಲ್ಲಿ ಅದನ್ನ ಎನೇಬಲ್ ಮಾಡಬಹುದು, ಆ ಜಾಮರ್ಗಳನ್ನ ಇದು ಮಾಡಬಹುದು. ಮತ್ತೆ ಇಲ್ಲಿರುವಂತಹ ಜನರ ಮೂಲಭೂತ ಹಕ್ಕಾಗಿದೆ ಇವತ್ತು ಮೊಬೈಲ್ ಬಳಸುವ ಮೊಬೈಲ್ ಅನ್ನುವಂಥದ್ದು. ಅದನ್ನು ಸಹ ನಮ್ಮ ಜೈಲಿನ ಅಧಿಕಾರಿಗಳು ಕಿತ್ತಿಟ್ಕೊಂಡಿದ್ದಾರೆ. ಬಹುಶಃ ಇದು ಕಾನೂನು ಬಾಹಿರ. ಯಾರಾದ್ರೂ ಹೈಕೋರ್ಟ್ಗೆ ಇಲ್ಲಿರುವಂತವ್ರು ಇವತ್ತು ಫೋನ್ ಇಲ್ಲ ಅಂದ್ರೆ ಫೋನ್ ಪೇ ಆಗ್ಲಿ, ಗೂಗಲ್ ಪೇ ಆಗ್ಲಿ, ಇಂಟರ್ನೆಟ್ ಬ್ಯಾಂಕಿಂಗ್ ಆಗ್ಲಿ, ವ್ಯವಹಾರಗಳೇ ಇಲ್ಲ. ಜೈಲ್ನವರೇ ಒಂದು ನಡೆಸ್ತಾ ಇದ್ದಾರೆ ಅಲ್ಲಿ. ಇದು ಯಾವುದೋ ಒಂದು ಒಂದು ಆಚೆ ಒಂದು ಟೀ ಶಾಪ್ ಬೇಕರಿ ನಡೆಸ್ತಿದ್ದಾರೆ. ಅಲ್ಲಿ no PhonePe, cash only. ಕರ್ನಾಟಕದಲ್ಲೇ ಅಲ್ಲ, ದೇಶದಲ್ಲೇ ಎಲ್ಲೂ ನೋಡಿಲ್ಲ ನಾವು no PhonePe cash only ಅನ್ನುವಂಥದ್ದು. ಯಾಕೆ ಅಲ್ಲಿ ಫೋನ್ ಪೇ ಕೆಲಸ ಮಾಡಲ್ಲ ಅನ್ನೋ ಕಾರಣಕ್ಕಾಗಿರ್ಬೋದು. ನೆಟ್ವರ್ಕ್ ಅವ್ರು ಹಾಕ್ತಾ ಇರ್ತಾರೆ, ಅಲ್ಲಿ ಬರೋದೇ ಇಲ್ಲ. ಹಾಕಿದೀನಿ ಹಾಕಿದೀನಿ ಅಂತ ತೋರಿಸ್ತಾರೆ, ಬಹುಶಃ ಅಲ್ಲಿ ಆಗಿರೋದಿಲ್ಲ. ಹಾಗಾಗಿ ಜನರ ಮೂಲಭೂತ ಏನು ಹಕ್ಕುಗಳಲ್ಲಿ ಒಂದಾದಂಥ ಆರ್ಥಿಕ ಸ್ವಾತಂತ್ರ್ಯವನ್ನು ಸಹ ಕಸಿಯುವಂತ ಕೆಲಸ ಇವತ್ತು ಈ ದರಿದ್ರ ಜೈಲಿನಿಂದಾಗಿ, ಜೈಲ್ ಅಧಿಕಾರಿಗಳು, ಭ್ರಷ್ಟ ಜೈಲ್ ಅಧಿಕಾರಿಗಳ ಕಾರಣದಿಂದಾಗಿ ಯಾವನೋ ಕಡು ಭ್ರಷ್ಟ ಕಡು ನೀಚ ಆಗಿರುವಂತವನ ಕುಮ್ಮಕ್ಕಿನಿಂದಾಗಿ ಅಪರಾಧಿಗಳಾಗಿರುವಂತವ್ರಿಗೆ ಕಾನೂನು ಬಾಹಿರವಾಗಿ ಫೋನ್ ಸಿಕ್ಕಿದ್ರೆ ಅದಕ್ಕೆ ಶಿಕ್ಷೆ ಯಾರು ಕೊಡಬೇಕು? ಅಧಿಕಾರಿಗೆ ಅಥವಾ ಆ ಕಾನೂನು ಬಾಹಿರವಾಗಿ ತರಿಸ್ಕೊಂಡಿರುವಂತಹ ಜೈಲು ಒಳಗಡೆ ಇರುವಂತಹ ಅಪರಾಧಿಗೆ. ಆದ್ರೆ ಶಿಕ್ಷೆ ಯಾರಿಗೆ? ಇಲ್ಲಿ ಸುತ್ತಮುತ್ತ ಇರುವಂತಹ ಸಾರ್ವಜನಿಕರಿಗೆ, ನಾಗರಿಕರಿಗೆ.
ಸಾರ್ವಜನಿಕ.
ಸೊ ಹಾಗಾಗಿ ಇವತ್ತು ಅಲ್ಲೆಲ್ಲ ಒಂದು ಸುಧಾರಣೆ ಆಗ್ತಿರುವಂತಹ ಕಾರಣಕ್ಕಾಗಿ ಸಂಜೆ ಆರು ಗಂಟೆ ಮೇಲೆ, ಇದು ಹೊಸದಾಗಿ ಆಗಿರುವಂತಹ ನಿಯಮವಂತೆ, ಸಂಜೆ ಆರು ಗಂಟೆಗೆ ಜೈಲಿನಿಂದ ಹೊರಗೆ ಕಳುಹಿಸುವಂತಹ ಪ್ರಕ್ರಿಯೆಗೆ ಏನು ಪ್ರಕ್ರಿಯೆ ಅಲ್ಲಿ ನಿಲ್ಲುತ್ತಂತೆ, ಸಂಜೆ ಆರು ಗಂಟೆಗೆ ಕ್ಲೋಸ್ ಮಾಡ್ತಾರಂತೆ. ಹಾಗಾಗಿ ಆರು ಗಂಟೆಯ ತದನಂತರ ಬರುವಂತಹ ಏನು ಜಾಮೀನು ಕೊಟ್ಟಿರುವಂತಹ ಆದೇಶಗಳು ಕೋರ್ಟ್ ಕೋರ್ಟಿನಿಂದ ಆ ಆದೇಶವನ್ನ ಮಾರನೇ ದಿವಸಕ್ಕೆ ಏನು ಅದನ್ನ ಪರಿಗಣಿಸೋದು ಮಾರನೇ ದಿವಸ ಒಂಬತ್ತು ಗಂಟೆ ಆದ ಮೇಲೆ ಅಂತ ಮಾಹಿತಿ ಬಂದಿದೆ. ಹಾಗಾಗಿ ನಾವು ಇವತ್ತು ಇಲ್ಲೆಲ್ಲ ಸೇರಿರುವಂತಹ ಕೆ ಆರ್ ಎಸ್ ಪಕ್ಷದ ಅನೇಕ ಸೈನಿಕರು ಸುತ್ತಮುತ್ತಲ ಭಾಗಗಳಲ್ಲಿರುವಂತವ್ರು ಇವತ್ತು ಬಂದಿದ್ದಾರೆ. ನನ್ನ ಜೊತೆಗೆ ರಘು ಜಾಣಗೆರೆ ಕಾರ್ಯಾಧ್ಯಕ್ಷರಿದ್ದಾರೆ, ರಘುನಂದನ್ ಇದ್ದಾರೆ, ಜೀವನ್ ಇದ್ದಾರೆ ರಾಜ್ಯ ಸಮಿತಿಯಿಂದ, ಇನ್ನು ಹಲವಾರು ಜನ ಈ ಭಾಗದಲ್ಲಿ ಬಂದಿರುವಂತವ್ರು ಇದ್ದಾರೆ. ಸೊ ಹಾಗಾಗಿ ನಾವು ಇಷ್ಟು ಮಾಹಿತಿಯನ್ನ ಜನರಿಗೆ ನೀಡಬೇಕು ಅನ್ನುವಂಥ ಕಾರಣಕ್ಕಾಗಿ ಇಲ್ಲಿ ನಿಂತು ನಾಳೆ ಬೆಳಗ್ಗೆ ಆ ಇದನ್ನ ನೋಡ್ತಾ ಇದ್ದಾರೆ ಬಹುಶಃ ನಮ್ಮ ಯಾರು ನಿನ್ನೆ ಎಲ್ಲ ಟ್ರಾವೆಲ್ ಮಾಡ್ಕೊಂಡು ಎಲ್ಲಪ್ಪ ಅವರು ಅಶೋಕ್, ಏನಣ್ಣ ಹೆಸರು?
ಬಸವರಾಜ್.
ಬಸವರಾಜ್. ಇವ್ರ ಊರಿಗೆ ಹೋಗಿದ್ದೀನಿ, ಇವ್ರ ಮನೇಲಿ ಊಟ ಮಾಡಿದ್ದೀನಿ. ಅಶೋಕ್ ಅವ್ರು ಏನಪ್ಪ ಊರ ಹೆಸರು?
ದೊಡ್ಡ
ದೊಡ್ಡನಟ್ಟಿ, ಚಿಕ್ಕನಾಯಕನಹಳ್ಳಿಯಿಂದ ನಾಲ್ಕು ಕಿಲೋಮೀಟ್ರಾ?
ಚಿಕ್ಕನಾಯಕನಹಳ್ಳಿಯಿಂದ ಇಪ್ಪತ್ತಾರು.
ಇಪ್ಪತ್ತ ಹುಳಿಯಾರಿಂದ ನಾಲ್ಕು ಕಿಲೋಮೀಟರ್ ಅಲ್ವಾ? ಚಿಕ್ಕನಾಯಕನಹಳ್ಳಿ ತಾಲೂಕಿನ ಹುಳಿಯಾರಿಂದ ನಾಲ್ಕು ಕಿಲೋಮೀಟರ್. ಇವ್ರು ಅಶೋಕ್ ಅವರ ಅವ್ರ ಅಣ್ಣ ಬಸವರಾಜು.
ಹೌದು, ಬಸವರಾಜ್.
ಇವ್ರ ಮನೆಗೆ ಹೋಗಿ ನಾನು ಊಟ ಮಾಡಿದ್ದೀನಿ ಒಂದ್ ಮೂರ್ನಾಲ್ಕು ತಿಂಗಳಿಂದ, ನಾವ್ ಯಾವ್ದೋ ಒಂದು ಅಭಿಯಾನಕ್ಕೆ ಹೋದಾಗ ಅನ್ಸುತ್ತೆ. ಹಾಗಾಗಿ ಇವ್ರು ಅಲ್ಲಿಂದ ನೆನ್ನೆ ಎಲ್ಲ ಟ್ರಾವೆಲ್ ಮಾಡ್ಕೊಂಡು ರಾತ್ರಿ ಎಲ್ಲ ಇವರಿಗೆಲ್ಲ ಪಾಪ ಭಯ ಆತಂಕ, ಏನ್ ಮಾಡ್ತಾರೋ ಹೇಗ್ ಮಾಡ್ತಾರೋ ಅಂತೇಳಿ. ಆದ್ರೆ ಇವತ್ತು ಬೇಲ್ ಬಂದಿದೆ, ಜಾಮೀನು ಮಂಜೂರಾಗಿದೆ. ಆದ್ರೆ ಇವತ್ತು ಕೆ ಆರ್ ಎಸ್ ಪಕ್ಷದ ಸೈನಿಕರು ಜೈಲಿನಿಂದ ಬಿಡುಗಡೆ ಆಗುವಂತಹ ಏನು ಆಗದಂತಹ ಒಂದು ದುರದೃಷ್ಟಕರ ಪರಿಸ್ಥಿತಿ ಪ್ರಸಂಗ ಸೃಷ್ಟಿಯಾಗಿದೆ. ಹಾಗಾಗಿ ಇಷ್ಟನ್ನ ಮಾಹಿತಿಯನ್ನ ತಮಗೆ ನೀಡ್ ನೀಡಬೇಕು ಅಂತೇಳಿ ನಾವು ಇದನ್ನ ಲೈವ್ ಮೂಲಕ ತಿಳಿಸ್ತಾ ಇದೀವಿ. ಕೆ ಆರ್ ಎಸ್ ಪಕ್ಷದ ಸೈನಿಕರು ಅಧೀರರಾಗೋದು ಬೇಡ. ಆಮೇಲೆ ನೀವು ಅಷ್ಟೇ, ಜೈಲ್ ಬೇಲ್ ಆಗಿದೆ, ಏನ್ ತೊಂದರೆ ಇಲ್ಲ. ಇವತ್ತು ನಿನ್ನೆ ಬೇಲ್ ಆಗಿದ್ರು ಮತ್ತೆ ಇವತ್ತು ಅವ್ರು ಕೋರ್ಟ್ಗೆ ಹೋಗ್ಬೇಕಾಗಿತ್ತು. ಇವತ್ತು ಅದೇನು ಸಮಸ್ಯೆ ಇಲ್ಲದೆ ಇವ್ರು ರೆಗ್ಯುಲರ್ ಬೇಲ್ ಆಗಿದೆ. ನಾಳೆ ಬಂದ ಮೇಲೆ ನೀವು ಮನೆಗೆ ಕರ್ಕೊಂಡು ಹೋಗಿ, ಏನು ಭಯ ಪಡಬೇಡಿ. ಅವ್ರು ರಾಜು ಅವರ ಮನೆಯವರು ಅಷ್ಟೇ ನನಗೆ ಮೆಸೇಜ್ ಮಾಡಿದ್ರು, ದಯವಿಟ್ಟು ಯಾರಾದ್ರೂ ಪರಿಚಿತರು ಅವ್ರಿಗಿದ್ರೆ ಅವ್ರು ರಾಜು ಅವ್ರ ಮನೆಯವರಿಗೆ ಫೋನ್ ಮಾಡಿ ತಿಳಿಸಿ. ಎಲ್ಲ ಜೊತೆಗೆ ಅಲ್ಲಿ ಜೈಲಿಂದ ಬಿಡುಗಡೆ ಮಾಡಿಸ್ಕೊಬರೋದಕ್ಕೆ ಹೋಗಿದ್ರು, ಜಾಮೀನಾಗಿತ್ತು. ಆದ್ರೆ ಈ ತರದ ಒಂದು ತಾಂತ್ರಿಕ ಸಮಸ್ಯೆಯ ಕಾರಣದಿಂದಾಗಿ ಅವ್ರು ಇವತ್ತು ಬಿಡುಗಡೆ ಆಗಿಲ್ಲ, ನಾಳೆ ಬರ್ತಾರೆ ಅಂತ ದಯವಿಟ್ಟು ಅವ್ರಿಗೆ ಮಾಹಿತಿ ಕೊಡಿ ಅಂತ ನಾನು ಎಲ್ಲ ಕೆ ಆರ್ ಎಸ್ ಪಕ್ಷದ ಸೈನಿಕರಲ್ಲಿ ಮನವಿ ಮಾಡ್ಕೊಳ್ತೀನಿ. ಬಂಧುಗಳೇ, ಇವತ್ತು ನಿಜಕ್ಕೂ ಕೆ ಆರ್ ಎಸ್ ಪಕ್ಷದ ಮೇಲೆ ಬಹಳ ದೊಡ್ಡ ಮಟ್ಟದ ಜಿದ್ದನ್ನ ಇಟ್ಕೊಂಡು ಸೇಡಿನ ಮನೋಭಾವದಿಂದ ಪೊಲೀಸರು ವರ್ತನೆ ಮಾಡ್ತಿರೋದು ನಮಗ್ ಕಾಣಿಸ್ತಾ ಇದೆ. ಇವತ್ತು ನಿನ್ನೆ ಅವರು ಮೊನ್ನೆ ಭಾನುವಾರ ಯಾವ ಗಾಡಿಲಿ ಇವ್ರು ಹೋಗ್ತಾ ಇದ್ರು ಆ ಗಾಡಿಯನ್ನ ಸೀಸ್ ಮಾಡೋದಿಕ್ಕೆ ಇವತ್ತು ತಿಪ್ಪೇಶ್ ಅಂತ ಆ ಗಾಡಿ ಮಾಲೀಕರು, ನಮ್ಮ ಪಕ್ಷದ ಅವರು ಅವರು ಕಾರ್ಮಿಕ ಘಟಕದ ಏನೋ ಇದಾರಲ್ಲ, ಬೆಂಗಳೂರು ಕಾರ್ಮಿಕ ಘಟಕದ ಅಧ್ಯಕ್ಷರು, ಅವರಿವತ್ತು ನಮ್ಮ ಜೊತೆಗೆ ಕಾರ್ಯಕ್ರಮದಲ್ಲಿದ್ರು.
ಕಾರ್ಮಿಕ ಬೆಂಗಳೂರು ಕಾರ್ಮಿಕ ಘಟಕದ ಅಧ್ಯಕ್ಷರು.
ಅವತ್ತು ಅವ್ರ ಮನೆಗೆ ಹೋಗಿ ಮನೆಯವರಿಗೆ ಏನು ಮಾಹಿತಿ ಕೊಡದೆ ದಬ್ಬಾಳಿಕೆ ಮಾಡಿ ಪೊಲೀಸರು ಗಾಡಿನ ಸೀಸ್ ಮಾಡ್ಕೊಂಡು ಹೋಗಿದ್ದಾರೆ. ಯಾವ ತರಹದ ಅರೆಸ್ಟ್ ಮಾಡೋದಕ್ಕೆ ಒಂದು ಪದ್ಧತಿ ಇದೆ, ಸೀಸ್ ಮಾಡೋದಕ್ಕೆ ಒಂದು ಪದ್ಧತಿ ಇದೆ, ಅದು ಯಾವ ತರಕ್ ಮಾಡ್ತಾ ಇದೀವಿ, ಏನಕ್ಕೆ ಮಾಡ್ತಾ ಇದೀವಿ ಅಂತ ಕೋರ್ಟ್ ಆರ್ಡರ್ ಇರುತ್ತಲ್ಲ ಅಥವಾ ಇನ್ನೊಂದು ಯಾವ್ದೋ ಒಂದು ಇರುತ್ತಲ್ಲ, ಅದನ್ನ ಅವ್ರು ತೋರಿಸ್ಬೇಕು. ಯಾವುದನ್ನು ತೋರಿಸದೆ ಪೊಲೀಸರು ಇವತ್ತು ಗಾಡಿಯನ್ನ ತೆಗೆದುಕೊಂಡು ಹೋಗಿದ್ದಾರೆ. ನೀವೇನಾದ್ರೂ ಮಾತಾಡ್ಕೊಳ್ಳೋಂಗಿದ್ರೆ ಕೋರ್ಟಲ್ಲಿ ಮಾತಾಡ್ಕೊಳ್ಳಿ ಅಂತ. ಮನೆಯಲ್ಲಿರುವಂತ ಹೆಣ್ಣು ಮಕ್ಕಳೇ ಇದ್ದಂತ ಸಂದರ್ಭದಲ್ಲಿ ಆ ಹೆಣ್ಣು ಮಕ್ಕಳಿಗೆ ಏನು ವಿಡಿಯೋ ಮಾಡ್ಕೊಳ್ಳೋದು ಬಂದಿಲ್ಲ ಅಥವಾ ಇನ್ನೇನೋ ಅವರು ಅದನ್ನ ಸರಿಯಾಗಿ ಅವರಿಗೆ ಪಾಪ ತಾಂತ್ರಿಕ ಅಥವಾ ಇನ್ನೊಂದು ಬೈಕು ಹೆಣ್ಮಕ್ಳು ಮಾಡ್ಕೊಂಡಿಲ್ಲ. ಆದ್ರೆ ಇವತ್ತು ಯಾವ ಜಿಲ್ಲೆಯವರು ಯಾವ ತಾಲೂಕಿನವರು ಯಾವ ಪೊಲೀಸರು ಬಂದು ಮಾಡ್ಕೊಂಡು ಹೋಗ್ತಾರೋ ಗೊತ್ತಿಲ್ಲ. ತಮ್ಮ ಜೂರಿಸ್ಡಿಕ್ಷನ್ ಜೂರಿಸ್ಡಿಕ್ಷನ್ ಏನ್ ಕಾರ್ಯವ್ಯಾಪ್ತಿ ಇರುತ್ತೆ ಅದರಿಂದ ಹೊರಗಡೆ ಹೋಗಿ ಇವ್ರು ಏನಾದ್ರು ಅರೆಸ್ಟ್ ಮಾಡಬೇಕು ಅಂದ್ರೆ ಸ್ಥಳೀಯ ಪೊಲೀಸರಿಗೂ ಮಾಹಿತಿ ಕೊಡಬೇಕು. ಅದ್ಯಾವುದನ್ನು ಇಲ್ಲಿ ಚಿತ್ರದುರ್ಗ ಜಿಲ್ಲೆ ಪೊಲೀಸರಿಗೆ ನೆಲಮಂಗಲ ಜಿಲ್ಲಾ ನೆಲಮಂಗಲ ಠಾಣೆಯ ಪೊಲೀಸರು ಕೊಟ್ಟಿದಾರೋ ಇಲ್ವೋ ಅಂತಿಲ್ಲ. ಮತ್ತೆ ಇವತ್ತು ತಿಪ್ಪೇಶ್ ಅವರ ಕಾರನ್ನ ಎತ್ಕೊಂಡು ಹೋಗಿರೋರು ಅಥವಾ ಕತ್ಕೊಂಡು ಹೋಗಿರೋದು ಕಾನೂನು ಬಾಹಿರವಾಗೋ ಕಾನೂನು ಬದ್ಧವಾಗೋ ಅನ್ನುವಂತ ಮಾಹಿತಿನೂ ಇಲ್ಲ. ಈ ಮಟ್ಟಕ್ಕೆ ಇವತ್ತು ರಾಜ್ಯಾದ್ಯಂತ ಭ್ರಷ್ಟ ವ್ಯವಸ್ಥೆಯ ವಿರುದ್ಧ ಹೋರಾಟ ಮಾಡ್ತಾ ಜನರಲ್ಲಿ ಒಂದು ಚೈತನ್ಯ, ಸ್ಫೂರ್ತಿ, ಕೆಚ್ಚು, ಧೈರ್ಯವನ್ನ ಕೊಟ್ಟಿರುವಂತಹ ಕೆ ಆರ್ ಎಸ್ ಪಕ್ಷದವರಿಗೆ, ಕೆ ಆರ್ ಎಸ್ ಪಕ್ಷದ ಸೈನಿಕರಿಗೇನೆ ಪೊಲೀಸರು ಇಷ್ಟೆಲ್ಲ ಏನಂತಾರೆ ಆ ಕಾನೂನು ಮೀರಿದಂತಹ ಕೃತ್ಯಗಳನ್ನ ಮಾಡ್ತಾರೆ. ಆ ಮಾಡಿ ಕಾನೂನು ಅತಿ ಕಾನೂನಿಗೆ ಅತೀತವಾದಂತಹ ಕೃತ್ಯಗಳನ್ನ ಮಾಡಿ ದಬ್ಬಾಳಿಕೆ ಮಾಡ್ತಾರೆ ಅಂದ್ರೆ ಇದನ್ನ ನೋಡ್ತಾ ಇರುವಂತಹ ಜನಸಾಮಾನ್ಯರು ನೀವು ಗಮನಿಸಬೇಕು. ನೀವು ಸಹ ಹಲವಾರು ಜನ ವಿಕ್ಟಿಮ್ಸ್ ಆಗಿದ್ದೀರಾ, ಸಂತ್ರಸ್ತರಾಗಿದ್ದೀರಾ, ಪೊಲೀಸರು ದಬ್ಬಾಳಿಕೆ ನೋಡಿದ್ದೀರಾ. ಆಗದೆ ಇರುವಂತವ್ರು ನಿಮಗೂ ಸಹ ಇವತ್ತಲ್ಲ ನಾಳೆ ಇಂತಹ ಒಂದು ಸಂದರ್ಭ ಬಂದ್ರೆ ಆಶ್ಚರ್ಯ ಇಲ್ಲ. ಹಾಗಾಗಿ ಈ ಸಂದರ್ಭದಲ್ಲಿ ನಾನು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಸೈನಿಕರಲ್ಲಿ ಮತ್ತು ಜನರಲ್ಲಿ ಕೇಳ್ಕೊಳ್ಳೋದೇನು ಅಂದ್ರೆ, eternal vigilance is the price for liberty ಅಂತ ಇಂಗ್ಲಿಷ್ ಅಲ್ಲಿ ಒಂದು ಮಾತಿದೆ, ಯಾರೋ ದೊಡ್ಡ ಮನುಷ್ಯ ಹೇಳಿರುವಂತದ್ದು. ಅಂದ್ರೆ ನಾವು ಜಾಗೃತೆಯಿಂದ ಇದ್ರೆ ಮಾತ್ರ ನಮ್ಮ ಸ್ವಾತಂತ್ರ್ಯ ಹಕ್ಕು ಉಳಿಯುತ್ತೆ ಕಣ್ರಪ್ಪ. ಯಾವಾಗ ಯಾವಾಗ ನಮ್ಮ ಹಕ್ಕುಗಳು ದಮನವಾಗುತ್ತೆ ಆವಾಗ ನಾವು ಧ್ವನಿ ಎತ್ತಲಿಲ್ಲ, ನಮ್ಮ ನಮ್ಮ ಅಕ್ಕ ನಂದೇ ಆಗಬೇಕು ಅಂತಿಲ್ಲ, ನಂದೇನಾಗಿದೆ, ನಮ್ದು ಯಾವ ಕೇಸ್ ನಡೆಯುತ್ತೆ, ಆದ್ರೆ ಅಕ್ಕಪಕ್ಕದವ್ರದ್ದು ದಮನ ಆಗ್ತಾ ಇರುತ್ತಲ್ಲ. ಆ ಹಕ್ಕುಗಳು ದಮನ ಆದಾಗ ನಾವೆಲ್ಲ ಸಂಘಟಿತವಾಗಿ ಧ್ವನಿ ಎತ್ತಲಿಲ್ಲ ಅಂದಾಗ ಅದು ಹಿಂದಿಯಲ್ಲಿ ಒಂದು ಗಾದೆ ಇದೆ, ಜಿಸ್ಕಿ ಲಾಠಿ ಉಸ್ಕಿ ಭೇಂಸ್ ಅಂತ. ಏನಾಗಂದ್ರೆ ದೊಣ್ಣೆ ಯಾವಂದೋ ಎಮ್ಮೆ ಒಂದೇ.
ಅವನೇ
ಯಾರ್ದು ಎಮ್ಮೆ? ಸಾಕದೊಂದಲ್ಲ, ಬೆಳೆಸ್ದೊಂದಲ್ಲ, ಅದರ ಮಾಲೀಕಂದಲ್ಲ. ದೊಣ್ಣೆ ಇಟ್ಕೊಂಡು ಏ ಏ ಎಮ್ಮೆ ನಂದು ಖಾಲಿ ಮಾಡೋ ಜಾಗ ಮಗನೇ ಅಂದ್ರೆ ನಾವು ಅವನಿಗೆ ಎಮ್ಮೆ ಕೊಟ್ಟು ಮನೆಗೆ ಹೋಗ್ಬೇಕು. ಇವತ್ತು ಬೆಂಗಳೂರಲ್ಲಿ ತಮ್ಮ ಸ್ವಂತ ಮನೆಯನ್ನ, ಸ್ವಂತ ಸೈಟನ್ನ, ಸ್ವಂತ ಜಾಗವನ್ನ ಕಳ್ಕೊಂಡಿರುವಂತಹ ಜನ ಸಾವಿರಾರು ಸಂಖ್ಯೆಯಲ್ಲಿದ್ದಾರೆ. ದಬ್ಬಾಳಿಕೆಗೋ, ರೌಡಿಸಮ್ಗೋ, ಸರ್ಕಾರಿ ಅಧಿಕಾರಿಗಳೇ ಸೇರಿ ಮಾಡಿರುವಂತಹ ಕಳ್ಳತನಕ್ಕೋ, ಪೊಲೀಸರಿಗೆ ಸಿವಿಲ್ ಮ್ಯಾಟರ್ಗಳಲ್ಲಿ ಪೊಲೀಸ್ ಇನ್ವಾಲ್ವ್ ಆಗಬಾರ್ದು ಅಂದ್ರೂ ಯಾರೋ ಹೋಗಿ ಪೊಲೀಸರಿಗೆ ಅವರಲ್ಲ, ಅವನೊಬ್ಬ ಕಿಶೋರ್ ಅಂತ, ಯಾವ ಸ್ಟೇಷನ್ ಅದು?
H L H L Kishore Bharani H A L police
K G ಎಲ್ಲಪ್ಪ ಆಮೇಲೆ ಕಿಶೋರ್ ಕುಮಾರ್ ಅಂತ ಒಂದು ಆಗಿತ್ತಲ್ಲ, ನಮ್ಮ ಭಾಸ್ಕರ್ ಕಂಪ್ಲೇಂಟ್ ತಂದಿದ್ರಲ್ಲ, ಪೊಲೀಸರನ್ನೇ ದುಡ್ಡು ತಗೊಂಡು ಆ ಈತನ ತಗೊಂಡೋಗಿ ಎಸ್ ಜಿ ಪಾಳ್ಯ ಅಲ್ಲ, ಕೆ ಜಿ ಪಾ ನಗರ, ಈ ನಿಮ್ಮೂರ ಹತ್ರ ಮನೆ ಹತ್ರ ಎಲ್ಲಣ್ಣ ಅದು ಕೆಂಪೇಗೌಡ ನಗರ.
K G ನಾವು ಕೆಂಪೇಗೌಡ ನಗರ.
ಆ ಸ್ಟೇಷನ್ ಅಲ್ಲಿ ಐದು ವರ್ಷದಿಂದ ಕೋವಿಡ್ ಟೈಮಲ್ಲಿ ನಾವು ಮಾಡಿದ್ವಲ್ಲ, ದೊಡ್ಡ ಹೋರಾಟ ಮಾಡಿದ್ವಲ್ಲ, ನೂರಾರು ಜನ ಬಂದಿದ್ರಲ್ಲ.
ಹಾ, ಹೌದೌದು, ಗುಟ್ಟಹಳ್ಳಿ ಗುಟ್ಟಹಳ್ಳಿ ಕೆಂಪೇಗೌಡ ನಗರ.
ಆ ಈ ತರಕ್ಕೆ ಪೊಲೀಸರೇನೆ ಕಳ್ಳರ ಜೊತೆ ಶಾಮೀಲಾಗಿ ದಬ್ಬಾಳಿಕೆ ಮಾಡಿ ಮನೆನೇ ಖಾಲಿ ಮಾಡಿಸ್ತಾರೆ, ಮನೆನೇ ಹೊಡೆದು ಹಾಕ್ಬಿಡ್ತಾರೆ.
ರವಿಕಿರಣ್ ಗುಟ್ಟಹಳ್ಳಿ.
ಒಂದಲ್ಲ ಎರಡಲ್ಲ, ಇನ್ನು ಅದು ಕಿಶೋರ್ ಭರಣಿದು ಅಷ್ಟೇ, ಅವತ್ತು ರಘು ಜಾಣಗೆರೆ ಅವರು ಅರೆಸ್ಟ್ ಆಗಿದ್ದಂತ ಪ್ರಕರಣದಲ್ಲೂ ಅಷ್ಟೇ, ಅವನು ಅಷ್ಟೇ. ಏನು ಯಾರನ್ನ ಪಾಪ ನಿಜವಾದ ಬಡವರು ಮನೆ ಓನರ್, ಜಾಗದ ಓನರ್ಗಳು ಯಾರಿದ್ದಾರೋ, ಸೈಟಿನ ಓನರ್ಗಳು, ಅವ್ರನ್ನೇ ಕರ್ಕೊಂಡ್ಬಂದು ಎರಡೆರಡು ದಿವಸ ಮೂರ್ ಮೂರು ದಿವಸ ಜೈಲ ಪೊಲೀಸ್ ಸ್ಟೇಷನ್ ಕೂಡ ಹಾಕೊಂಡಿದ್ದಾರೆ. ಎಲ್ಲಾ ಈ ತರದ್ದೆಲ್ಲ ಮಾಡಿ ಮಾಡಿ ಪೊಲೀಸರು ಇವತ್ತು ಮಾಡಬಾರದ ಕುಕೃತ್ಯಗಳನ್ನ ಮಾಡ್ತಾ ಇದ್ದಾರೆ. ಇದನ್ನ ನಾವು ಕೆ ಆರ್ ಎಸ್ ಪಕ್ಷದವ್ರು ಜನರಿಗೆ ತೋರಿಸ್ತಾ ಇದೀವಿ, ನಾವು ಹೇಳ್ತಿರೋದಷ್ಟೆಲ್ಲ ತೋರಿಸ್ತಾ ಇದೀವಿ. ಇದಕ್ಕಿಂತ ದೊಡ್ಡ ಮಟ್ಟದಲ್ಲಿ ಇವತ್ತು ಆ ದರೋಡೆ ಅಲ್ಲ, ಅವನೊಬ್ಬ ಯಾವ್ದೋ ಡೌಟ್ ಮೇಲೆ ಕರ್ಕೊಂಡ್ ಬರ್ತಾರೆ.
ಇತ್ತೀಚೆಗೆ ಅವರೇ ದರೋಡೆ ಮಾಡ್ತಾ ಇದಾರಲ್ಲ ಅಣ್ಣ, ಎ ಟಿ ಎಂ.
ಆ ಗಾಡಿಲಿ ಹತ್ತು ಲಕ್ಷ ದುಡ್ಡಿರುತ್ತೆ. ಇವನ್ ಪೊಲೀಸ್ ಕಾನ್ಸ್ಟೇಬಲ್ ತಗೊಂಡೋಗ್ಬಿಡ್ತಾನೆ. ತಗೊಂಡೋಗಿ ಎಂಟಿಗೆ ಚಿನ್ನ ಮಾಡಿಸ್ತಾನೆ, ಇನ್ನೊಂದಷ್ಟು ದುಡ್ಡು ಇಟ್ಕೊಳ್ತಾನೆ. ಅದ್ರ ಪೊಲೀಸ್ ತಲೆ ಕೆಟ್ಟೋಗಿ ಅವ್ನ ದುಡ್ಡು ಎಲ್ಲಿ ಅಂತ ಇನ್ನೊಂದು ವಿಚಾರಣೆ ಮಾಡ್ತಿದ್ರು. ನೋಡಿದಾಗ ಪೊಲೀಸ್ ಕಳ್ಳನೇ ಹೋಗ್ಬಿಟ್ಟು ಅವ್ನ ಡಿಕ್ಕಿಯಿಂದ ತಗೊಂಡು ಹೋಗ್ತಾ ಇರೋದು ಸಿ ಸಿ ಟಿವಿಲಿ ಗೊತ್ತಾಗಿ ಅವ್ನ ಮನೆಗೆ ಹೋಗ್ತಾರೆ. ಅವ್ನ ಮನೆಗೆ ಹೋದಾಗ ಅವ್ನು ಇವ್ರ ಪೊಲೀಸ್ ಕಳ್ಳ ಪೊಲೀಸೇ ಪೊಲೀಸರ ಮೇಲೆ ಗಲಾಟೆ ಮಾಡ್ತಾನೆ. ಪತ್ರಿಕೆಯಲ್ಲಿ ಬಂದಿರೋದಲ್ವಾ, ಮಾಧ್ಯಮದಲ್ಲಿ ಬಂದಿರೋದಲ್ವಾ.
ಹೌದು.
ಇನ್ನೊಬ್ಬ ಇಲ್ಲೊಬ್ಬ ಕಳ್ಳ ಸೂರ್ಯ ಸಿಟಿಲಿ ಅವನು ಎರಡು ಕೋಟಿ ಎರಡು ಕೆಜಿ ಚಿನ್ನದಲ್ಲಿ ಒಂದ್ ಕೆಜಿ ಚಿನ್ನ ಹಾಕದ್ಬಿಟ್ಟು ಒಂದು ಒಂದೂವರೆ ಕೆಜಿ ತನ್ನ ಹೆಂಡತಿಗೆಲ್ಲ ಒಡವೆ ಮಾಡಿಸ್ಕೊಟ್ಬಿಟ್ಟಿದ್ದಾನೆ.
A T M machine.
ಇವತ್ತು ಅವನ್ನ ಯಾರು ಅವ್ನ ಏನು ಕಿತ್ಕೊಳಕ್ಕಾಗಿಲ್ಲ.
ಹೌದೌದು.
ಅವನು ಸಸ್ಪೆಂಡ್ ಆಗಿಲ್ಲ, ಟ್ರಾನ್ಸ್ಫರ್ ಆಗಿಲ್ಲ, ಆರಾಮಾಗಿದ್ದಾನೆ. ಏ ಅವನು ಎಮ್ ಎಲ್ ಎ ಶಿವಣ್ಣನಿಗೆ ನಾನೊಂದು ಕೋಟಿ ಕೊಟ್ಟಿದ್ದೀನಿ, ನಾನು ಯಾವನ್ ಟ್ರಾನ್ಸ್ಫರ್ ಮಾಡೋದು ಅಂತ. ಯಾಕೆ M L A Shivanna Congress M L A, ಕಾಂಗ್ರೆಸ್ನ ಸರ್ಕಾರ ಇವತ್ತಿರುವಂತಹದ್ದು. ಈ ತರಕ್ಕೆ ಪೊಲೀಸರು ನಾನಾ ಕೃತ್ಯಗಳನ್ನ ನಿನ್ನೆ ತಾನೇ ಪ್ರಜಾವಾಣಿಯಲ್ಲಿ, ವಿಜಯ ಕರ್ನಾಟಕದಲ್ಲಿ ಆ
ಎ ಟಿ ಎಂ ಮಿಷಿನ್ ಅಣ್ಣ ಹತ್ತು ಕೋಟಿ. ಎ ಟಿ ಎಂ ಮಿಷಿನ್ ಹತ್ತು ಕೋಟಿ.
ಆಹಾ ಅದೊಂದು ಎ ಟಿ ಎಂ ಮೆಷಿನ್ ಅಲ್ಲಪ್ಪ, bank A T ಎಂಗೆ ದುಡ್ಡು ತುಂಬೋದಿಕ್ಕೆ ಹೋಗ್ತಾ ಇದ್ದಂತಹ ವಾಹನವನ್ನ, ವೆಹಿಕಲ್ ಅನ್ನ ಏನೋ ಇರುತ್ತಲ್ಲ ಎಲ್ಲ ಬಂದೋಬಸ್ತ್ ಇರೋದನ್ನ ಒಬ್ಬ ಪೊಲೀಸೇನೆ ಅದನ್ನ ಪೂರ್ತಿ ಪ್ಲಾನ್ ಮಾಡಿ ಹೈಸ್ಟ್ ಅಂತಾರಲ್ಲ ಇಂಗ್ಲಿಷ್ ಸಿನಿಮಾಗಳಲ್ಲಿ, ಆ ತರಕ್ಕೆ ಹಾಡು ಹಗಲಲ್ಲಿ ಇವರು ಬಂದೂಕು ಗಿಂದೂಕು ಎಲ್ಲ ತಗೊಂಡೋಗಿ ಪೊಲೀಸ್ ಕಾನ್ಸ್ಟೇಬಲ್ ಸಮೇತವಾಗಿ ಅದನ್ನ ಏನು ದರೋಡೆ ಹೈಜಾಕ್ ಹೈಸ್ಟ್ ಮಾಡ್ಬಿಟ್ಟಿದ್ದಾರೆ.
ಅಲ್ಲ, bank ಏಳು ಕೋಟಿ ಮೂವತ್ತು ಏಳು ಕೋಟಿ ಏಳು ಕೋಟಿ ಹನ್ನೆರಡು ಲಕ್ಷ. ಹೈಜಾಕ್ ಮಾಡಿ
ವಾ, ಇರೋದೆಲ್ಲ ಮಾಧ್ಯಮಗಳಲ್ಲಿ ಬರ್ತಾ ಇದೆ, ಸಂಪಾದಕೀಯದಲ್ಲಿ ಬರೀತಾ ಇದ್ದಾರೆ. ಪ್ರಜಾವಾಣಿಯವರು ಮೊನ್ನೆ ಏನು ಬೇಲಿಯೇ ಹೊಲ ಮೇಯ್ತಿರುವಂತದ್ದು ಅಂತ ಬರ್ದಿದ್ರು.
ಬೇಲಿ ಇದ್ದು ಹೊಲ ಮೈತು.
ವಿಜಯ ಕರ್ನಾಟಕದಲ್ಲಿ ಇವತ್ತು ಬಂದಿದ್ದು, ನಿನ್ನೆ ವಿಜಯ ಕರ್ನಾಟಕದಲ್ಲಿ ಬಂದಿತ್ತು. ಇನ್ನು ಎಲ್ಲಾ ಪತ್ರಿಕೆಗಳಲ್ಲೂ ಇನ್ನು ಬೇರೆ ಬರಿ ಬೇರೆ ಬರೀದೇ ಇರೋರು ಯಾಕೆ ಬರ್ದಿಲ್ಲ ಗೊತ್ತಿಲ್ಲ. ಎಲ್ಲಾ ಪತ್ರಿಕೆಗಳಲ್ಲೂ ಸೇಮ್ ಅದೇನೆ ರಿಪೀಟ್ ಆಗುತ್ತೆ. ಪ್ರಜಾವಾಣಿಯಲ್ಲಿ ಬಂದಿದೆ, ವಿಜಯ ಕರ್ನಾಟಕ ವಿಜಯ ಕರ್ನಾಟಕದಲ್ಲಿ ಬಂದಿದೆ, ವಿಜಯವಾಣಿ ವಿಜಯವಾಣಿಯಲ್ಲಿ ಬಂದಿದೆ, ಉದಯವಾಣಿ ಉದಯವಾಣಿಯಲ್ಲಿ ಬಂದಿದೆ, ಕನ್ನಡಪ್ರಭ ಅದ್ರಲ್ಲಿ ಬಂದಿದೆ, ಸಂಯುಕ್ತ ಕರ್ನಾಟಕ. ಯಾಕಂದ್ರೆ ಎಲ್ಲ ಒಂದೇ ವಿಚಾರ, ಅಲ್ಲಿರೋದನ್ನೇ ಫ್ಯಾಕ್ಟ್ಸ್ನ ಹೇಳ್ಬೇಕು. ಅವ್ರೇನ್ ಬೇರೆ ಏನು ಅಲ್ಲೇನು ಮತ್ತೆ ಸಂಶೋಧನೆ ಮಾಡುವಂಥದ್ದು ಇಲ್ವಲ್ಲ. ಇದನ್ನ ಎಲ್ಲರೂ ಪೊಲೀಸರೇ ಕಳ್ಳರು, ಇದನ್ನ ನಾವು ಹೇಳ್ತಾನೆ ಬರ್ತಾ ಇದೀವಿ. ಆದ್ರೆ ನಮ್ಮನೇಲೂ ಒಬ್ರು ನಮ್ಮ ಚಿಕ್ಕಪ್ಪ, ನಮ್ಮ ತಂದೆ ದಾಯಾದಿ ಅವರೊಬ್ಬ ಪೊಲೀಸ್ ಆಗಿದ್ರು. ನಮ್ ನಮ್ ನೆಂಟಲ್ಲೇ ಎಷ್ಟು ಜನ ಪೊಲೀಸ್ ಇಲ್ಲಪ್ಪ, ಆ ಪೊಲೀಸರೆಲ್ಲ ಕಳ್ಳರಲ್ಲ. ಆದ್ರೆ ಪೊಲೀಸರು ಇವತ್ತು ಮಾಡಬಾರ್ದು ಕೆಲಸಗಳನ್ನ ರಾಜ್ಯದ ಬಹುತೇಕ ಪೊಲೀಸರು ಮಾಡ್ತಾ ಇದ್ದಾರೆ. ಬದಲಾಗ್ರಣ, ಬದಲಾಗ್ರಯ್ಯ, ಸಂಬಳದಲ್ಲಿ ಬದುಕ್ರಯ್ಯ, ಅನ್ನ ತಿನ್ರಯ್ಯ, ಹೇಳ್ ತಿನ್ಬೇಡ್ರಯ್ಯ. ಇದಕ್ಕಿಂತ ಏನಾದ್ರು ಹೇಳೋದಕ್ಕಾಗತ್ತೇನ್ರಪ್ಪ? ಆ ಪರರ ವಸ್ತು ಪಾಷಾಣ. ಬಸವಣ್ಣ ಹೇಳಿದಾಗೆ ಏನದು ಅಪಾತ್ರ, ಏಯ್ ಅರೆ ಆ ಏನು ಸತ್ಪಾತ್ರಕ್ಕೆ ಸಲ್ಲದಯ್ಯ, ನಾಯಿಯ ಹಾಲು ನಾಯ ಮೊಲೆಯಂಗಲ್ಲದೆ ಏನು ಅದೇ ಬರುತ್ತಾ ಅಂತ ಹೇಳ್ತಾ ಬಸವಣ್ಣ, ನಮ್ಮ ಶರಣರಿಗಲ್ಲದೆ ಮಾಡದ ವ್ಯ ಅರ್ಥ ವ್ಯರ್ಥ ಕಣಯ್ಯ ಅಂತ ಒಂದ್ ಮಾತು ಹೇಳ್ತಾರೆ. ಅಂದ್ರೆ ಪಾಪಿಷ್ಟ್ರು ಸಂಪಾದನೆ ಮಾಡಿದ್ದು ಅದು ವ್ಯರ್ಥ, ಒಳ್ಳೇದಾಗಿ ಮಾಡಿದ್ರೆ ಮಾತ್ರ ಅಂತ. ಹೀಗೆ ಹಲವಾರು ವಿಚಾರ ನಾವು ನೋಡಿದಾಗೆ ನೀವು ನೀವು ಕಷ್ಟಪಟ್ಟು ದುಡಿದಿದ್ದೇ ಉಳಿಯದಿರುವಂತಹ ನಾವು ಎಷ್ಟು ಮೂರ್ಖರು, ಮುಟ್ಟಾಳರು, ಅಯೋಗ್ಯರು ಇವತ್ತು ನಾವು ಜನಸಾಮಾನ್ಯರು ನನ್ನೂ ಸೇರಿದಂತೆ. ಅಂದ್ರೆ ಸರ್ಕಾರಕ್ಕೆ ನಮ್ಮ ಯೋಗ್ಯತಾನುಸಾರ ಸಾವಿರಗಳಲ್ಲಿ, ಲಕ್ಷಗಳಲ್ಲಿ, ಕೋಟಿಗಳಲ್ಲಿ ನಾವು ಟ್ಯಾಕ್ಸ್ ಕಟ್ತೀವಿ. ಅವ್ರವ್ರ ಯೋಗ್ಯತಾನುಸಾರ ಲಕ್ಷಗಳಲ್ಲಿ ಕಟ್ಟೋರಿದ್ದಾರೆ, ಸಾವಿರಗಳಲ್ಲಿ ಸರ್ಕಾರ ಕಿತ್ಕೊಳ್ಳುತ್ತೆ. ನಾವು ನಾವು ಕಿತ್ಕೊಳ್ಳುತ್ತೆ ಅಂದ್ರೆ ನಾವೇ ಕಟ್ತಾ ಇದೀವಿ ಅಂದ್ಕೊಳ್ಳೋಣ, ನಮ್ಮಿಂದ ತಾನೇ ಸರ್ಕಾರ ನಡೀತಿರೋದು. ಆದರೆ ನಮ್ಮ ಮಕ್ಕಳನ್ನ ಖಾಸಗಿ ಶಾಲೆಗೆ ಕಳಿಸ್ತೀವಿ, ನಾವು ಆಸ್ಪತ್ರೆಗೆ ಖಾಸಗಿ ಆಸ್ಪತ್ರೆಗೆ ಹೋಗ್ತೀವಿ. ನಮ್ಮ ತೆರಿಗೆ ಹಣದಲ್ಲಿ ಶಾಲೆಗಳನ್ನ ಮಾಡಿರುವಂತ ಸರ್ಕಾರಕ್ಕೆ ನಾವು ಕಳಿಸ್ತಾ ಇಲ್ಲ. ನಮ್ಮ ತೆರಿಗೆ ಹಣದಲ್ಲಿ ಆಸ್ಪತ್ರೆಗೆ ಮಾಡಿ ಸರ್ಕಾರಿ ಮಾಡಿರುವಂತ ಆಸ್ಪತ್ರೆಗೆ ನಾವು ಹೋಗಲ್ಲ. ಯಾಕೆ? ಅಲ್ಲಿ ಸರಿ ಇಲ್ಲ ಅಂತ. ಆದ್ರೆ ನಮ್ಮ ದುಡ್ಡೇನಾಯ್ತು? ಮತ್ತೆ ಲೂಟಿ ಆಗ್ತಾ ಇದೆ. ನಮ್ಮಷ್ಟು ಜನಸಾಮಾನ್ಯರಷ್ಟು ಮೂರ್ಖರಿಲ್ಲ. ಈ ಭ್ರಷ್ಟಾಚಾರ ನಿಂತರೆ ನಾವು ಕಟ್ಟುವ ತೆರಿಗೆ ಹಣ ಮಿಕ್ಕುತ್ತೆ, ನಮ್ಗೆ ಒಳ್ಳೆ ಸೌಲಭ್ಯ ಸಿಗುತ್ತೆ. ನಮ್ಮ ಮಕ್ಕಳನ್ನ ಸರ್ಕಾರಿ ಶಾಲೆಗೆ ಹೋಗಿ ಒಳ್ಳೆ ಒಳ್ಳೆ ಅಮೆರಿಕದಲ್ಲಿರುವಂತಹ ಗೌರ್ಮೆಂಟ್ ಸ್ಕೂಲ್ಗಳು ನಮ್ಮಲ್ಲೂ ಆಗುತ್ತೆ. ನಮ್ಮ ಮಕ್ಕಳು ಅತ್ಯುತ್ತಮವಾದ ಗುಣಮಟ್ಟದ ಶಿಕ್ಷಣವನ್ನು ಸರ್ಕಾರಿ ಶಾಲೆಯಲ್ಲಿ, ಸರ್ಕಾರಿ ಆಸ್ಪತ್ರೆಯಲ್ಲಿ ಪಡೆಯೋದಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಜನ ಇವತ್ತು ಎಚ್ಚೆತ್ಕೊಳ್ಬೇಕು. ಅದೇ ರೀತಿಯಲ್ಲೇ ಪೊಲೀಸರು, ನೀವೂ ಅಷ್ಟೇ ಈ ಭ್ರಷ್ಟಾಚಾರದಲ್ಲಿ ನೀವು ಸಂತ್ರಸ್ತರೇ, ಸರ್ಕಾರಿ ಅಧಿಕಾರಿಗಳು ಸಂತ್ರಸ್ತರೇ. ಗೌರವ ಇಲ್ಲ, ಘನತೆ ಇಲ್ಲ, ಒಂದು ನ್ಯಾಯ ಇಲ್ಲ, ನೀತಿ ಇಲ್ಲ. ನೀವು ಸಣ್ಣವರಾಗಿದ್ದಾಗ ಏನಾದ್ರು ನೀತಿ ಪಾಠ ಓದಿದ್ರೆ ಇವತ್ತು ಅದು ಕಣ್ಣು ಮುಂದೆ ನೀವು ಆಚರಣೆ ಮಾಡೋಕ್ಕಾಗ್ತಾ ಇಲ್ಲ, ಯಾರು ಪಾಲನೆ ಮಾಡ್ತಾ ಇಲ್ಲ. ಹಾಗಾಗಿ ದಯವಿಟ್ಟು ಸ್ವಲ್ಪ ಮಾನ ಮರ್ಯಾದೆ ಗೌರವ ಘನತೆಯಿಂದ ಬದುಕೋಣ, ಸಂಬಳದಲ್ಲಿ ಬದುಕ್ರಯ್ಯ. ಪೂರ್ವ ಜನ್ಮದ ಪುಣ್ಯ ನಿಮ್ಗೆ ಯಾವ್ದೋ ಒಳ್ಳೆ ಕೆಲಸ ಸಿಕ್ಕಿದೆ, ಅದ್ರಕ್ಕೆ ಅದಕ್ಕಾಗಿ ಅಮೇಧ್ಯ ತಿನ್ನದೆ. ಅಮೇಧಿ ಕನ್ನಡದಲ್ಲಿ ಏನಂತಾರಪ್ಪ? ಕಕ್ಕಸ್ ಅಂದ್ರೆ ಹೊಸದ್ ಪದ ಏನಂತಾರೆ? ಏಲು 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 ಯಾವ್ದೋ ಒಂದು ಏಲು ಏಲ್ ತಿನ್ನೋದ್ ಬಿಟ್ಟು ನಾನೆಲ್ಲ ಸರ್ಕಾರಿ ಅಧಿಕಾರಿಗಳ ಲಂಚಕೋರರಿಗೆ ಪ್ರಶ್ನೆಗೆ ಹೇಳೋದು, ಅನ್ನ ತಿನ್ರಯ್ಯ, ಜೀರ್ಣ ಆಗುತ್ತೆ, ಮೈಗಂಟುತ್ತೆ, ಜೀರ್ಣ ಆಗುತ್ತೆ, ಮೈಗಂಟುತ್ತೆ, ಇವೆಲ್ಲ ಬಿಡಿ. ಆಮೇಲೆ ಕೆ ಆರ್ ಎಸ್ ಪಕ್ಷದವರು ನನಗಂತೂ ಬಹಳ ಪೊಲೀಸರು ನನಗಂತೂ ಪ್ರೀತಿ ತೋರಿಸಿದ್ದಾರೆ. ಮೊನ್ನೆ ನಾನು ಇಲ್ಲೇ ಒಂದ್ ಕಡೆ ಹೋಗ್ತಾ ಇದ್ದೆ, ಎಲ್ಲಿ ಅಂತ ಹೇಳೋದಿಲ್ಲ, ಯಾಕಂದ್ರೆ ಅಲ್ಲಿದ್ದವ್ರು ಯಾರು ಬೇಕಾದ್ರೆ ಪೊಲೀಸರು ಕಳ್ಳರು, ಕಳ್ಳ ಕದೀಮ ಪೊಲೀಸರು, ಆ ಒಳ್ಳೆ ಪೊಲೀಸರಿಗೆ ಕಾಟ ಕೊಡ್ತಾರೆ. ನಾನು ಟಿ ಶರ್ಟ್ ಹಾಕೊಂಡು ಹೆಲ್ಮೆಟ್ ಹಾಕೊಂಡು ನಮ್ಮ ಮನೆಯವ್ರನ್ನ ಕೂರಿಸ್ಕೊಂಡು ಟೂ ವೀಲರ್ ಒಂದ್ ಕಡೆ ಡ್ರಾಪ್ ಮಾಡ್ಸ್ಕೊಳ್ಳೋದಕ್ಕೆ ಹೋಗ್ತಾ ಇದ್ದೆ. ಅಷ್ಟು ದೂರದ ಒಬ್ಬ ನೋಡ್ಬಿಟ್ಟು ನನ್ನನ್ನ ಬನ್ನಿ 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 ಅಂತ ಸೈಡ್ಗೆ ಹಾಕ್ತಾನೆ. ನನಗೆ ಹಿಂದೆ ಹೆಲ್ಮೆಟ್ ಹಾಕೊಂಡಿದ್ದಾಳೆ ನನ್ನ ಹೆಂಡತಿ ಅಂತ ಡೌಟು. ಏ ಸುಮ್ಮನೆ ಹೆಲ್ಮೆಟ್ ಹಾಕೊಂಡಿದ್ಯಾ ಅಂತ ಕೇಳ್ತೀನಿ. ಏ ಇಲ್ಲ ಇಲ್ಲ ಇದೆ ಇದೆ ಅಂತಾರೆ. ಹೋದ್ರೆ ಪೊಲೀಸರು, ಮೂರು ಜನ ಪೊಲೀಸರು, ಸಾರ್ ನಿಮ್ಮನ್ನ ಮಾತಾಡ್ಸ್ಬೇಕು ಅಂತ ನಾನು ಸೈಡಿಗೆ ಕರೆದೆ ಸಾರ್, ನಮ್ದೆಲ್ಲ ಕರೆಕ್ಟ್ ಆಗಿದೆ, ಎಲ್ಲ ಹೆಲ್ಮೆಟ್ ಇದೆ, ಗಾಡಿದೆಲ್ಲ ಇದೆ. ಆದ್ರೆ ಅಷ್ಟು ಪ್ರೀತಿಯಿಂದ ಮಾತಾಡಿ. ನಾನು ಮೊನ್ನೆ ಒಂದು ಎಲ್ಲೋ ಒಂದ್ ಕಡೆ ಖಾತೆ ಮಾಡ್ಸೋದಿಕ್ಕೆ ಹೋಗಿದ್ದೆ ಸರ್, ಈ ಸ್ವತ್ತು ಮಾಡ್ಸೋದಿಕ್ಕೆ. ನಮಗೆ ಅಲ್ಲೇ ನನ್ನ ನಾನು ಹದಿನೈದು ಸಾವಿರ ಲಂಚ ಕೊಡ್ಬೇಕಾಯ್ತು. ಯಾಕೆಂದ್ರೆ ಅವ್ನ್ ಪೊಲೀಸರಿಗೆ, ನಾನು ಪೊಲೀಸ್ ಅಂತ ಹೇಳಿದಾಗ ಎಲ್ರಿಗೂ ಮೂವತ್ ಸಾವಿರ, ನಿನ್ಗೆ ಹದಿನೈದು ಸಾವಿರ ಅಂತ ಹೇಳ್ದ ಸರ್. ನಾನು ಲಂಚ ಕೊಡ್ಬೇಕು. ನಾನು ಹೇಳಿದೆ, ಏನ್ರಯ್ಯ ನೀವು ಸರ್ಕಾರಿ ಅಧಿಕಾರಿಗಳಾಗಿ ನೀವೇ ಲಂಚ ಕೊಟ್ರೆ ಹೇಗಯ್ಯ, ಇದಾಕ್ಸ್ಬೋದಲ್ಲ ಅಂತ. ಅಥವಾ ನೀವೇನಾದ್ರು ಇಲ್ಲಿ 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 ಏನು ಪೆಟ್ಟಿ ಅಂಗಡಿ ಅವನ ಹತ್ರ, ಪಾನಿಪುರಿ ಅವ್ರ ಹತ್ರ ಕದ್ದಿರೋದು, ಕಿತ್ತಿರ್ಕೊಂಡಿರೋದು ನೀವು ಅಲ್ಲಿ ಕೊಟ್ಟಿದ್ದೀರಾ ಅಷ್ಟೇ, ಇದೇ ಯೋಗ್ಯತೆ ನಿಮ್ಮದು ಅಂತ ಹೇಳಿದೆ.
ಕೆ ಆರ್ ಎಸ್ ಪಕ್ಷದ ಸೈನಿಕರಿಗೆ ನಾವು ಕಟ್ಟಿಲ್ಲ ಲಂಚ.
ಅದಕ್ಕೆ ನೀನ್ ಕೆ ಆರ್ ಎಸ್ ಪಕ್ಷ ಹೆಸರು ಹೇಳು ನೆಕ್ಸ್ಟ್ ಟೈಮ್ ಹೋದಾಗ ಅಂತ ಹೇಳಿದೆ ನಾನು. ಬಹಳ ಜನ ಅದೇ ಮತಾರಕ್ಕೆ ಮಾಡಿಸ್ಕೊಳ್ತಾ ಇದ್ದಾರೆ. ಹಾಗಾಗಿ ಸಂಬಳದಲ್ಲಿ ಬದುಕಿ, ಗೌರವದಿಂದ ಬದುಕಿ, ಭ್ರಷ್ಟಾಚಾರದ ವಿರುದ್ಧ ನೀವು ಹೋರಾಟ ಮಾಡಿ. ಮಧುಕರ್ ಶೆಟ್ಟಿ ಇನ್ನೇನ್ ಯಾವಾಗಣ ಏ ಜೀವನ್ ಯಾವಾಗಪ್ಪ ಅವ್ರದ್ದು ಅವರು ತೀರ್ವಾದ ದಿನ ಮೂವತ್ತು ಅನ್ಸುತ್ತೆ, ಡಿಸೆಂಬರ್ ಮೂವತ್ತು. ಅವತ್ತು ಡಿಸೆಂಬರ್ ಮೂವತ್ತಕ್ಕೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಸೈನಿಕರು ರಾಜ್ಯದ ಪ್ರತಿಯೊಂದು ಪೊಲೀಸ್ ಸ್ಟೇಷನ್ ಒಂದು ಅಷ್ಟೇ ಅಲ್ವಾ ಹೇಳಿರೋದು? ಒಂದು ಪತ್ರ ಒಂದು ಪತ್ರ ತರ್ತೀವಿ ನಿಮಗೆ. ಮಧುಕರ್ ಶೆಟ್ರು ಆದರ್ಶ ಆಗ್ಲಿ, ಒಬ್ಬ ಪ್ರಾಮಾಣಿಕ ಪೊಲೀಸ್ ಅಧಿಕಾರಿ, ನಾ ಕರ್ತವ್ಯ ಮಾಡ್ತಿರೋವಾಗಲೇ ತೀರು ಹೋದಂತ ಒಬ್ಬ ಪೊಲೀಸ್ ಅಧಿಕಾರಿ ನಿಮಗೆ ಮಾದರಿ ಆಗ್ಲಿ, ಆದರ್ಶವಾಗ್ಲಿ. ಅವರ ನೆನಪಿನಲ್ಲಿ, ಅವರ ಸ್ಮರಣೆಯಲ್ಲಿ ನೀವು ಪ್ರಾಮಾಣಿಕವಾದ ಕೆಲಸ ಮಾಡಿ ರಾಜ್ಯದ ಜನರ ಹಕ್ಕುಗಳನ್ನ ಕಾಪಾಡೋ. ನಿಮ್ ಸಿಬ್ಬಂದಿಗೆ ಒಂದು ಸ್ವಲ್ಪ ಸ್ವೀಟು, ಅದ್ರ ಜೊತೆಗೆ ಒಂದು ಪತ್ರ, ಮನವಿ ಪತ್ರ, ಆಗ್ರಹ ಪತ್ರ ಇಲ್ಲ ಈ ಸಲಕ್ಕೆ. ಸಾಧ್ಯ ಆದ್ರೆ ದಯವಿಟ್ಟು ಸಿಕ್ಕದಂತ ಪೊಲೀಸರಲ್ಲಿ ಕಾಲಿಗೆ ಬಿದ್ದು, ಆ ಏನ್ರಣ ಏನು ನಿಮ್ ನಿಮ್ಮ ವ್ಯಾಪ್ತಿಯಲ್ಲಿರುವಂತಹ ಪೊಲೀಸ್ ಸ್ಟೇಷನ್ಗೆ ಹೋದಾಗ ಕಾಲಿಗೆ ಬಿದ್ದು ಅವರಿಗೆ ನಮಸ್ಕಾರ ಮಾಡಿ, ಆ ದಯವಿಟ್ಟು ಪ್ರಾಮಾಣಿಕವಾಗಿ ಕೆಲಸ ಮಾಡಿ ಅಂತ ಹೇಳಿ. ಇಡೀ ರಾಜ್ಯದಲ್ಲಿ ಜನ ಬೇಸರದಲ್ಲಿದ್ದಾರೆ ಪೊಲೀಸ್ ವ್ಯವಸ್ಥೆ. ಇದೇನು ಮುಚ್ಚಿಡುವಂಥದ್ದಲ್ಲ. ನಿಮ್ಮ ಬಗ್ಗೆ ರಾಜ್ಯದ ಜನರಿಗೆ ಏನೇನು ಕಾಳಜಿ ಇಲ್ಲ ಪೊಲೀಸರ ಬಗ್ಗೆ, ದಯವಿಟ್ಟು ತಿಳ್ಕೊಳ್ಳಿ. ನಿಮ್ಮ ಬಗ್ಗೆ ಗೌರವವೇ ಇಲ್ಲ, ಭಯ ಇದೆ. ಭಯ ಹೋದ್ ದಿವಸ ಯಾವಾಗ್ಲೂ ನೀವು ಇದೇ ಮಾಡ್ತಾ ಇದ್ದೀರಂದ್ರೆ ಇದು ನಿಜಕ್ಕೂ ಪೊಲೀಸರು ನ್ಯಾಯ ಸುವ್ಯವಸ್ಥೆ ಕಾಪಾಡಬೇಕಾದಂತ ಪೊಲೀಸರನ್ನೇ ಕಷ್ಟದಲ್ಲಿರ್ಬೇಕಾದಂತ ಪರಿಸ್ಥಿತಿ ಸೃಷ್ಟಿ ಆಗ್ಬೋದು. ಕೆ ಆರ್ ಎಸ್ ಪಕ್ಷದವ್ರು ಇಲ್ಲಿ ತನಕ ನಾವು ಶಾಂತಿ ಶಿಸ್ತು ಅಂದ್ಕೊಂಡು ಅವಾಚ್ಯ ಶಬ್ದಗಳನ್ನ ಬಳಸದೆ ಹಿಂಸೆಗೆ ಹೋಗದೆ ಬಂದಿದೀವಿ, ಮುಂದಕ್ಕೂ ಹಾಗೆ ಇರ್ತೀವಿ. ನಮ್ಮನ್ನ ನೀವು ಎಷ್ಟೇ ರುಚಿಗೆಪ್ಸಿ ನಮ್ಮವ್ರ ಮೇಲೆ ಎಷ್ಟೇ ಕೇಸುಗಳಾಗಿ ನಾವು ನ್ಯಾಯಯುತವಾಗಿ ಅಹಿಂಸಾತ್ಮಕವಾಗೇ ಮಾಡ್ತೀವಿ. ಅರೆ ತಲೆ ಕೆಟ್ಟ ಜನ ಏನೇನಾಯ್ತು ಅಂತ ಇತ್ತೀಚೆಗೆ ನೋಡ್ತಾ ಇದ್ದೀರಾ. ಹಾಗಾಗಿ ಎಲ್ಲರೂ ಕೆ ಆರ್ ಎಸ್ ಪಕ್ಷದವ್ರು ಆಗಿರೋದಿಲ್ಲ. ಹಾಗಾಗಿ ದಯವಿಟ್ಟು ಬಡವರ ಹೊಟ್ಟೆಗೆ ಹೊಡಿಬೇಡಿ, ಬಡವರ ಬಡವರಿಗೆ ಕೋಪ ತರಿಸಬೇಡಿ, ಬಡವರಿಗೆ ಅನ್ಯಾಯ ಮಾಡಬೇಡಿ ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ, ಏನು ಬಸವರಾಜು ಬಸವರಾಜ್ ತಾನೆ, ಬಸವರಾಜು ಮತ್ತೆ ಅವ್ರ ಮನೆಯವ್ರಿಗೆ ಧೈರ್ಯವಾಗಿರಪ್ಪ. ನಿಮ್ ತಮ್ಮ ಯಾವುದೇ ಹಲ್ಕ ಕೆಲಸ ಮಾಡಿಲ್ಲ, ಯಾವುದೇ ಅತ್ಯಾಚಾರ ಕೊಲೆ ಮಾಡಿ ಜೈಲಿಗೆ ಹೋಗಿಲ್ಲ. ಯಾವ್ದೋ ಒಂದೇನೋ ಅನ್ಯಾಯ ಆಗ್ತಾ ಇರ್ಬೋದು, ಜನರ ಸಾರ್ವಜನಿಕರ ಹಣ ತೆರಿಗೆ ಹಣ ಪೋಲಾಗ್ತಿದೆ ಅಂತಿರ್ಬೋದು, ಅದನ್ನು ಪ್ರಶ್ನೆ ಮಾಡಿದ್ದಾರೆ. ಪ್ರಶ್ನೆ ಮಾಡೋದು ಸರಿನೋ ತಪ್ಪು ಕೋರ್ಟ್ ತೀರ್ಮಾನ ಮಾಡುತ್ತೆ. ಆದರೆ ಅದು ಅಪರಾಧ ಅಂತ ನಾವು ಅಂದ್ಕೊಂಡಿಲ್ಲ. ಇಂಥದನ್ನ ನೂರಾರು ಮಾಡಿದೀವಲ್ಲ, ಅವತ್ತು ಯಾವ್ದೋ ಆಗದೆ ಇರೋ ಕೇಸ್ ಇವತ್ತು ಅದು ನಡುರಾತ್ರಿಲಿ ಬಂದು ನಿಮ್ಮೂರಲ್ಲ ಅದ್ಯಾವ್ದೋ ಊರಲ್ಲಿ ಹೋಗಿ ನೆಂಟ್ರಿದ್ದು ನೆಂಟ್ರ ಊರಿಗೆ ಹೋಗಿದ್ರ ಅವರು, ನೆಂಟ್ರ ಊರಿಗೆ ಹೋಗಿದ್ದಾಗ ಅದನ್ನು ಹುಡುಕಿ ಆ ರಾತ್ರಿ ಏನು ಇಷ್ಟು ಮಿಂಚಿನ ವೇಗದಲ್ಲಿ ಮಾಡಿದ್ರೆ ನಮ್ಮ ಎಲ್ಲಾ ಕಳ್ಳರು ಕದಿಯರು ಬೆಂಗಳೂರಲ್ಲಿರೋರೆಲ್ಲ ಇವಾಗ ಪರಪ್ಪನಗರ ಜೈಲಲ್ಲಿ ತುಂಬ್ಕೊಂಡ್ಬಿಡ್ಬೇಕಾಗಿತ್ತು ಪೊಲೀಸರು. ಈ ಕೆ ಆರ್ ಎಸ್ ಪಕ್ಷದವ್ರ ಮೇಲೆ ಮಾಡುವಂತಹ ಕಾರ್ಯಾಚರಣೆಯನ್ನ ಅವ್ರು ಮಾಡೋದಿಲ್ಲ. ಹಾಗಾಗಿ ನೀವು ಧೈರ್ಯವಾಗಿರಿ, ರಾಜು ಅವ್ರ ಮನೆಯವ್ರಿಗೂ ಧೈರ್ಯವಾಗಿರಿ ಅಂತ ಹೇಳ್ತಾ, ನಾವು ನಾಳೆ ನಾನು ಆ ನಾಡಿದ್ದು ನಿಮ್ಗೆಲ್ಲ ಗೊತ್ತಿರುವ ಹಾಗೆ ಲಿಂಗೇಗೌಡರು ನಮ್ಮ ಪಕ್ಷದ ಉಪಾಧ್ಯಕ್ಷ, ಸಂಸ್ಥಾಪಕ ಉಪಾಧ್ಯಕ್ಷರು, ಕಾರ್ಯಾಧ್ಯಕ್ಷರು ಆಗಿದ್ದಂತ ಲಿಂಗೇಗೌಡರು ತೀರು ಹೋಗಿ ನಾಡಿದ್ದಕ್ಕೆ ಒಂದು ವರ್ಷ ಆಗುತ್ತೆ. ಅವರ ನೆನಪಿನಲ್ಲಿ ಸ್ಮರಣೆಯಲ್ಲಿ ಶಿಗ್ಗಾಂವ್ ಸವಣೂರಿನಲ್ಲಿ, ಹಾವೇರಿ ಜಿಲ್ಲೆಯ ಸವಣೂರಿನಲ್ಲಿ ಒಂದು ಶ್ರದ್ಧಾಂಜಲಿ ಅಥವಾ ನೆನಪಿನ ಕಾರ್ಯಕ್ರಮವನ್ನ ಅಲ್ಲಿ ಇಟ್ಕೊಂಡಿದ್ದಾರೆ. ಹಾಗಾಗಿ ನಾವು ಒಂದಷ್ಟು ಜನ ನಾಳೆ ಬೆಳಗ್ಗೆನೆ ಹೋಗ್ತಾ ಇದೀವಿ. ಹಾಗಾಗಿ ನಾಳೆ ಬೆಳಗ್ಗೆ ನನಗೆ ಬರೋದಿಕ್ಕೆ ಆಗದೆ ಹೋಗ್ಬೋದು. ನಮ್ಮ ರಘು ಜಾಣಗೆರೆಯವರು ಸೇರಿದಂತೆ ನಮ್ಮ ಪಕ್ಷದ ಮುಖಂಡರುಗಳು ಯಾರಿದ್ದಾರೆ ಅವರೆಲ್ಲ ಇಲ್ಲಿ ಬರ್ತಾರೆ. ಸಾಧ್ಯವಾದ್ರೆ ಜನ ನಮ್ಮ ಪಕ್ಷದವರು ಸಹ ಬೆಳಗ್ಗೆ ಒಂಬತ್ತು ಗಂಟೆಗೆ ದಯವಿಟ್ಟು ಇಲ್ಲಿರಿ. ಒಂಬತ್ತು ಗಂಟೆಗೆ ಬಹುಶಃ ಮೊದಲ ಬ್ಯಾಚಲ್ಲೇನೆ ಅವರನ್ನ ಇಬ್ಬರು ಸೈನಿಕರನ್ನ, ಕೆ ಆರ್ ಎಸ್ ಪಕ್ಷದ ಸೈನಿಕರನ್ನ ಹೊರಗೆ ಕಳುಹಿಸ್ತಾರೆ. ಅವ್ರನ್ನ ಸ್ವಾಗತಿಸಿ ಧೈರ್ಯ ತುಂಬಿ ಆದ್ರೆ ಈ ಸಂದರ್ಭದಲ್ಲಿ KRS ಪಕ್ಷದವರು ಸ್ವಲ್ಪ ಹುಷಾರಾಗಿರಿ, ಸ್ವಲ್ಪ ಏನು ಜಾಸ್ತಿನೇ ಹುಷಾರಾಗಿರಿ. ಅನಗತ್ಯವಾಗಿ ಪೊಲೀಸರು ನಮ್ಮ ಮೇಲೆ ಕೇಸ್ ಹಾಕುವಂತಹ ಪ್ರಕರಣಗಳನ್ನ ಕಡಿಮೆ ಮಾಡ್ಕೊಳ್ಳಿ. ಯಾಕಂದ್ರೆ ಏನೋ ಹೆಚ್ಚು ಕಮ್ಮಿ ಆಗ್ಬಾರ್ದು. ಅವ್ರೇನು ನಾವೇನ್ ತಪ್ಪು ಮಾಡದೇ ಇರ್ಬೋದು, ಆದ್ರೆ ಪೊಲೀಸರು ಮೊನ್ನೆ ಅವರೆಲ್ಲ ಎಲ್ಲಪ್ಪ ಎಲ್ಲಣ್ಣ ನೀನೆಲ್ಲೋಣ ಯಾರು ಅಲ್ಲ, ನಮ್ಮ ರಘು ಜೊತೆಗಿದ್ದವ್ರನ್ನ ಹೊಡೆದಿದ್ರು ಶ್ರೀನಿವಾಸ ಮೂರ್ತಿಗೆ ಮತ್ತೆ ಇನ್ಯಾರು ಇನ್ನೊಬ್ರಿಗೆ
ಚೆನ್ನಯ್ಯ.
ಚೆನ್ನೈನಿಗೆ. ಅವಳಂತೂ ಬಾಬಾ ಆ ಹೆಣ್ಣು ಮಗಳು ಹೆಲ್ಮೆಟ್ ಅಲ್ಲಿ ಹೊಡೆದಿದ್ದು, ಆ ಬಹಿರಂಗವಾಗಿ ಹೊಡೆದಿದ್ದು ನೋಡಿದ್ವಿ. ಇನ್ನೂ ಏನೂ ಆಗಿಲ್ಲ ಅದಕ್ಕೆ, ಒಳಗಡೆ ಹೇಳ್ಕೊಂಡು ಹೋಗುವ ಒಳಗಡೆ ಹೊಡೆದ್ರಂತೆ. ಹಾಗಾಗಿ ಯಾವನೋ ತಲೆ ಕೆಟ್ಟವನೋ ಹೊಡಿಬಾರದ ಜಾಗಕ್ಕೆ ಹೊಡೆದು ಬಿಟ್ರೆ ಅಪಾಯ ನಮಗಾಗುತ್ತೆ. ಹಾಗಾಗಿ ಅದು ಆ ತರಕ್ಕೆ ಅವಕಾಶ ಕೊಡೋದ್ ರೀತಿನಲ್ಲಿ ನ್ಯಾಯವಾಗಿರೋಣ, ಧೈರ್ಯವಾಗಿರೋಣ. ಎದುರ್ಬೇಕು. ದಾಸಪ್ಪನಿಗೆ ಎದುರ್ಲಿ, ಅದೇನೋ ದಂಡಿಗೆ ಎದುರ್ಲಿಲ್ಲ, ದಾಳಿಗೆ ಎದುರ್ಲಿಲ್ಲ. ನಾವು ದಾಸಪ್ಪನ ಗಲ್ಗಂಟೆಗೆ ಎದುರ್ತೀವ? ಎದುರಿದ್ದಿದ್ರೆ ನಾವ್ ಇಲ್ಲಿ ತನಕ ಬರ್ತಾ ಇರ್ಲಿಲ್ಲ, ರಾಜ್ಯದ ಲಕ್ಷಾಂತರ ಜನರಿಗೆ ಸ್ಫೂರ್ತಿ ಆಗ್ತಾ ಇರ್ಲಿಲ್ಲ. ಇವತ್ತು KRS ಪಕ್ಷದ ಹೆಸರು ಹೇಳ್ಕೊಂಡು ಭ್ರಷ್ಟ ಬಿಜೆಪಿ, ಕಾಂಗ್ರೆಸ್, ಜೆಡಿಎಸ್ ನ ಕಾರ್ಯಕರ್ತರು ಇವತ್ತು KRS ಪಕ್ಷದ ಹೆಸರು ಹೇಳಿ ಲಂಚ ಕೊಡದೆ ತಮ್ಮ ಕೆಲಸ ಮಾಡಿಸ್ಕೊಳ್ತಾರೆ. ಆ ಶಕ್ತಿ ಎಲ್ಲಿಂದ ಬಂತು? ನಮ್ಮ ಧೈರ್ಯ ಮತ್ತು ನಾವು ನಂಬ್ಕೊಂಡು ಬಂದಂತ ಸಿದ್ಧಾಂತಗಳು, ನಮ್ಮ ಶೀಲ ಮತ್ತು ಶಿಸ್ತಿನಿಂದಾಗಿ. ಹಾಗಾಗಿ ದಯವಿಟ್ಟು ನಾಳೆ ಎಲ್ಲ ಸಾಧ್ಯವಾದವರು ಪರಪ್ಪನಗ್ರಹಾರ ಜೈಲ್ ಹತ್ರ ಬಂದು ಆ ಅವರನ್ನ ಆತ್ಮೀಯವಾಗಿ ಬರ್ಮಾಡ್ಕೊಂಡು ಹೋಗಿ. ಇನ್ನು ತಿಪ್ಪೇಶ್ ಗೊತ್ತು, ಪಾಪ ಅವ್ರ ಮನೆಯಲ್ಲೂ ಬಹಳ ಭಯ ಭಯಗೊಂಡಿದ್ದಾರೆ. ಮನೆಯವರು ಧೈರ್ಯವಾಗಿರ್ಬೇಕು. ಹಾಗಾಗಿ ಮನೆಯ ವಾತಾವರಣ ನೋಡಿಕೊಂಡು ಒಂದಷ್ಟು ಹೋರಾಟಗಳಿಗೆ ಹೋಗಿ, ನಿಮ್ ಜೊತೆಗೆ KRS ಪಕ್ಷ ಇರುತ್ತೆ. ಅದಕ್ಕೆ ಬೇರೆ ನಾವು ಮಾತ್ರ ಚೆನ್ನಾಗಿದ್ಕೊಂಡು ಮಿಕ್ಕವರೆಲ್ಲ ಹೋಗ್ಲಿ ಅಂತ ನಾವು ಯಾವತ್ತು ಅಂದ್ಕೊಂಡಿಲ್ಲ. ನನ್ನ ಮೇಲೇನೆ ಹದಿಮೂರು ಕೇಸ್ ಇದೆ, ರಘು ಮೇಲೆ ಎಷ್ಟಪ್ಪ ಒಂದ್ ಎರಡು ಇದೆಯಾ, ಹತ್ತಾಗಿದೆ. ಆ ಮಹೇಶ್ ರೆಡ್ಡಿ ಮೇಲೆ ಒಂದು ಇಪ್ಪತ್ತಾಗಿದೆಯಂತೆ. ಹಾಗಾಗಿ ನಾವು ಬಿಡುಗಡೆ ಮಾ ನಾವೆಲ್ಲ ಬೇರೆ ಬೇರೆ ರೀತಿಯಲ್ಲಿ ಕ್ಲೋಸ್ ಮಾಡಿಸ್ಕೊಳ್ಬೋದಿತ್ತು, ಚಾಲನೆ ಮಾಡ್ಬೋದಿತ್ತು. ಆದ್ರೆ ಎಲ್ರಿಗೂ ಅದು ಮಾಡೋದಕ್ಕೆ ಆಗೋದಿಲ್ಲ ಅಂತ ಹೇಳಿನೇ ನಿಮ್ಮ ಹಾಗೆ ನಾನು ನಿಮ್ಗೆಲ್ರಿಗಿಂತ ಜಾಸ್ತಿ ನಾನೇ ಕೋರ್ಟ್ಗೆ ಹೋಗ್ತಾ ಇದ್ದೀನಿ. ಹನ್ನೊಂದು ವರ್ಷ ಆಗ್ತಾ ಬಂತು ಒಂದು ಪ್ರಕರಣ. ನಾನು ಆಮ್ ಆದ್ಮಿ ಪಾರ್ಟಿಲಿ ಇದ್ದಾಗ ಡಿ ಕೆ ರವಿ ಸಾವಿನ ಪ್ರಕರಣದ ಸಂದರ್ಭದಲ್ಲಿ ಆದಂತ ಒಂದು ಹೋರಾಟ ಇವತ್ತು ನಡೀತಾ ಇದೆ, ವಾರ ವಾರ ಬರ್ತಾ ಇದೆ ಈಗ. ಸೊ ಹೀಗೆಲ್ಲ ಒಂದಷ್ಟು ಸಮಸ್ಯೆಗಳಿದೆ. ಹಾಗಾಗಿ ನಿಮ್ಮ ಕೌಟುಂಬಿಕ ಇದನ್ನು ನೋಡಿಕೊಂಡು ದೇಶಕ್ಕಾಗಿ ನಾನು ಕೆಲವೊಂದು ತ್ಯಾಗ ಮಾಡೋದಕ್ಕೆ ಸಿದ್ಧ ಇದ್ದೀನಿ, ಮತ್ತೆ ನನ್ನ ಕುಟುಂಬಕ್ಕೆ ಯಾವ ತರಹದ ಸಮಸ್ಯೆಯನ್ನು ಆಗಲ್ಲ ನಾನು ಈ ತರದ ಹೋರಾಟಗಳನ್ನು ಮಾಡದೆ ಮಾಡಿದ್ರೆ ಅನ್ನುವಂಥದ್ದು ದಯವಿಟ್ಟು ಧೈರ್ಯವಾಗಿ ಮುಂದೆ ಬನ್ನಿ. ಸ್ವಾತಂತ್ರ್ಯ ಹೋರಾಟದ ರೀತಿ ಮುಂದಕ್ಕೆ ಇವತ್ತಲ್ಲ ನಾಳೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಸರ್ಕಾರ ಅಧಿಕಾರಕ್ಕೆ ಬರುತ್ತೆ. ಅಧಿಕಾರಕ್ಕೆ ಬಂದಾಗ ಈ ಎಲ್ಲ ಪೊಲೀಸರು ಸುಳುದೂರು ಹಾಕಿರೋ ಕೇಸ್ಗಳಲ್ಲಿ ಅಲ್ಲಿ ಏನೋ ಒಂದು ದೊಡ್ಡ ಮಟ್ಟದ ಕ್ರಿಮಿನಲ್ ಕೃತ್ಯ ನಡೆದಿಲ್ಲ ಅಂದ್ರೆ, ಅಪರಾಧ ಕೃತ್ಯ ನಡೆದಿಲ್ಲ ಅಂದ್ರೆ ಅವ್ರ ಮೇಲೆ ಬರೀ ರಸ್ತೆ ತಡೆಗೋ ಹೋರಾಟಕ್ಕೋ ಅನುಮತಿ ಇಲ್ಲದೆ ಧರಣಿ ಮಾಡಿರೋದಕ್ಕೋ ಕೇಸ್ಗಳು ಹಾಕಿದ್ರೆ ಅಂತ ಎಲ್ಲ ಪ್ರಕರಣಗಳನ್ನ ಸರ್ಕಾರ ವಜಾ ಮಾಡಬೇಕು, ವಾಪಸ್ ಪಡಿಬೇಕು ಅಂತ. ಸೊ ಹಾಗೆ ಮಾಡ್ತಾನೆ ಬಂದಿದೆ ಸರ್ಕಾರ. ಆದ್ರೆ ನಾವು ಇದೇ ಪ್ರಕರಣಗಳನ್ನ ನಮ್ಮ ಪಕ್ಷ ಅಧಿಕಾರಕ್ಕೆ ಬಂದಾಗ ನಮ್ಮ ಪಕ್ಷದವರ ಮೇಲೆ ಹಾಕಿರುವಂತ ಎಲ್ಲ ಕೇಸ್ ಬಂದಾಗಲೂ ಸಹ ನಾವು ರದ್ದು ಮಾಡಿಸ್ತೀವಿ. ಇವ್ಯಾವನ್ನು ದೊಡ್ಡ ವಿಚಾರಗಳಲ್ಲ. ಆದ್ರೆ ಹುಷಾರಾಗಿ ಮಾಡಿ, ತಲೆ ಕೆಟ್ಟವರು ಇದ್ದಾಗ ಸ್ವಲ್ಪ ಹುಷಾರಾಗಿರಿ, ತಲೆ ಹೋಗುವಂತಹ ಇದಕ್ಕೆ ಮುಂದಾಗಬೇಡಿ ಅಂತ ಕೇಳ್ಕೊಳ್ತಾ ಇವತ್ತು ಬಂದಿರುವಂತಹ ಎಲ್ಲ ಕಾರ್ಯಕರ್ತರಿಗೂ ಸೈನಿಕರಿಗೂ ನಾನು ಧನ್ಯವಾದಗಳನ್ನ ತಿಳಿಸ್ತೀನಿ. ಏನಾದ್ರು ಹೇಳ್ಬೇಕಾರಿಗೂ?
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, KRS ಪಕ್ಷಕ್ಕೆ, ಲಂಚ ಮುಕ್ತ ಕರ್ನಾಟಕ, ಭ್ರಷ್ಟಾಚಾರ ಮುಕ್ತ ಕರ್ನಾಟಕ, ಬಸವಣ್ಣನವರ ಕಲ್ಯಾಣ ಕರ್ನಾಟಕ, ಕುವೆಂಪುರವರ ಸರ್ವೋದಯ ಕರ್ನಾಟಕ, ಕರ್ನಾಟಕ ರಾಷ್ಟ್ರ ಸಮಿತಿ.